ಯಾವ ಕಾರಣಕ್ಕೋಸ್ಕರ ನಿಮಗೆ ಕಪಾಳ ಮೋಕ್ಷ ಆಯಿತು ಅಂತೇಳಿ?
ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಹರೀಶ್ ರವರು ಏಕಾಏಕಿ ನಾನು ಇನ್ನೂ ಹೋಗಿ ಮನೆ ಹತ್ರ ಸ್ಕೂಟ್ರನ್ನೇ ನಿಲ್ಲಿಸಿರ್ಲಿಲ್ಲ, ಹಿಂದೆಯಿಂದ ಬಂದು ರಬ ರಬ ಅಂತೇಳಿ ಕಪಾಳಕ್ಕೆ ಹೊಡೆದ್ಬಿಟ್ರು ಸರ್.
ನೀವು ಗ್ರಾಮ ಪಂಚಾಯತಿ ಮೆಂಬರ್ ಕೈಲಿ ಹೇಗೆ ಥರ ಬೈಸ್ಕೋಬೋದು, ಯಾವ ಥರ ಬೇಕಾದ್ರೂ ಹೊಡೆಸ್ಕೋಬೋದು, ನೀವು ನೀವು ಇರೋದೇ ಸ್ಟ್ರೆಸ್ ತೊಗೊಳಕ್ಕ ಅಂತ.
ಮನುಷ್ಯ ಹುಟ್ಟಿದ ಮೇಲೆ ಈ ದೈಹಿಕ ಹಲ್ಲೆ ಅನ್ನೋದು ಸಂವಿಧಾನದಲ್ಲೂ ಸಹ ಒಂದು ಅವಕಾಶ ಇಲ್ಲದೇ ಇರುವಂಥ ಒಂದು ಕಾನೂನು. ಯಾರೇ ವ್ಯಕ್ತಿ ಆದರೂ ಸಹ ಅದಕ್ಕೆ ಬೇರೆ ಬೇರೆ ರೂಪಗಳಿದ್ದಾವೆ. ಸರ್ಕಾರಿ ನೌಕರ ವಿವಿಧ ಸ್ಥಳಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಅವನು ಕಾನೂನು ಇತಿಮಿತಿ ಒಳಗಡೆ ಕೆಲಸ ಮಾಡ್ತಾನೆ.
ಪ್ರೀ ಪ್ಲ್ಯಾಂಡಾಗಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದ ಅಥವಾ ನಿಮ್ದೇನಾದರೂ ಲೋಪದೋಷಗಳಿತ್ತಾ ಅಥವಾ ಯಾವ ಕಾರಣಕ್ಕೆ ಅಟ್ಯಾಕ್ ಮಾಡ್ತಾರೆ?
ಸರ್, ಇದು ನಮ್ಮ ಅಂದರು ಆದೇಶ ಈ ನಮ್ಮ ಪರವಾಗಿ ಪಂಚಾಯತಿ ಪರವಾಗಿ ಬಂದರೆ ಇವರು ತೆರವು ಮಾಡಿಸ್ತಾರೆ ಅನ್ನೋ ಅವ್ರಿಗೆ ಒಂದು ಉದ್ದೇಶ ಇದು. ಈ ಥರ ಗಲಭೆಗಳನ್ನ ಎಬ್ಬಿಸಿ ಪಿ ಡಿ ಒ ಅವ್ರನ್ನ ಎದುರಿಸಿದ್ರೆ ನಮ್ಮ ಮಳಿಗೆಗಳನ್ನೇನೋ ಖಾಲಿ ಮಾಡದ ರೀತಿ ತಡಿಬೋದು ಅನ್ನೋ ಉದ್ದೇಶ
ಸರ್ಕಾರಿ ನೌಕರನಿಗೆ I P C B N S section ಅಡಿಯಲ್ಲಿ ಏನಿದೆ, ಕರ್ತವ್ಯ ಅಡ್ಡಿಪಡಿಸಿದ್ರೆ ಮೂರು ವರ್ಷ ಜೈಲು ಶಿಕ್ಷೆ ಅಂತೆಲ್ಲ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಪೊಲೀಸ್ ಇಲಾಖೆ ಮತ್ತು ವಿಚಾರಣೆಯಲ್ಲಿ ಏನು ಬರುತ್ತೆ ಅದರ ಮೇಲೆ ಅವರು ಕ್ರಮ ವಹಿಸಲಿಕ್ಕೆ
ಏನು ಪಿ ಡಿ ಒಗಳಿಗೆ ಯಾವ ರೀತಿ ಪ್ರೆಷರ್ ಕ್ರಿಯೇಟ್ ಆಗ್ತಿದೆ ಅಂತ
ಒತ್ತಡಗಳು ಬರುತ್ತೆ ಸರ್. ಈಗ ದಾಖಲಾತಿಗಳು ಸರಿಯಾಗಿ ಇರೋದಿಲ್ಲ ಅಥವಾ ಕಾನೂನು ಮೀರಿ ಇಂಥ ಕೆಲಸ ಮಾಡಿ ಅಂತ ಬರುವಂಥ ಒತ್ತಡಗಳು ಬಹಳಷ್ಟಿದೆ.
ಆ ವ್ಯಕ್ತಿನ
ಹಂಗಾದ್ರೆ ಈಗ ನಿಮಗೆ ನಿಮಗೆ ಕಪಾಳ ಮೋಕ್ಷ ಮಾಡಿದ್ಬಿಟ್ರೆ ಇದೆಲ್ಲ ಸಮಸ್ಯೆ ಬಗೆಹರಿತಾ?
ಸರ್. ಅಂದರೆ ಅಲ್ಲಿ ಪಿ ಡಿ ಒನ ಎದುರಿಸಿದ್ರೆ ಅವ್ರು ಎದುರ್ಕೊಂಡು ಹೋದರೆ ನಮ್ಮ ಇದು ಸರಾಗವಾಗ್ಬೋದು ಅನ್ನೋದು ಅವ್ರ ಉದ್ದೇಶ ಇರ್ಬೋದು ಸರ್.
ಸಂಬಂಧಪಟ್ಟಂತಹ ಪೊಲೀಸ್ ಸ್ಟೇಷನ್ ಅವ್ರಿಗೆ ಅಥವಾ ಇನ್ಸ್ಪೆಕ್ಟರ್ಗೆ ಡೆಡ್ಲೈನ್ ಕೊಡ್ತೀರಾ, ಇಷ್ಟು ಟೈಮ್ ಬಾಂಡಿಗೆಲ್ಲ ಆತನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕಂತ?
ಈಗ ಆಲ್ರೆಡಿ ನಮ್ಮ ಸಿ ಒ ಸರ್ ಮಾತಾಡಿದ್ದಾರೆ ಎಸ್ ಪಿ ಅವ್ರ ಜೊತೆಗೆ.
ಏನಂತ?
ನೀವು ಏನು ಕಾನೂನು ಪ್ರಕಾರ ಏನಾಗಿದೆ ಆದಷ್ಟು ಬೇಗ ಅವ್ರನ್ನ ಬಂಧಿಸುವಂಥ ಕಾರ್ಯ ಮಾಡಬೇಕು ಅಂತ ಮಾತಾಡಿದ್ದಾರೆ. ಆ ಕಾರ್ಯನೂ ಆಗಲಿಲ್ಲ ಅಂದ್ರೆ ಅವ್ರ ಅವ್ರ ಮಾತಿಗೆ ನಾವು ಬೆಲೆ ಕೊಟ್ಟು ಇವತ್ತು ನಾವೆಲ್ಲ ಮೆಮೊರಂಡಮ್ ಕೊಟ್ಟು ಹೋಗ್ತಾ ಇದ್ದೀವಿ. ಈಗ ಒನ್ ಆರ್ ಟೂ ಡೇಸಲ್ಲಿ ಆ ಕಾರ್ಯ ಆಗಲಿಲ್ಲ ಅಂದರೆ ನಾವು ಸಂಬಂಧಪಟ್ಟ ಠಾಣೆ ಮುಂದೆ ನಾವು ಧರಣಿ ಮಾಡಿ ಅವ್ರನ್ನ ಆರೋಪಿನ ಬಂಧಿಸೋದು ಬಂಧಿಸಬೇಕಂತ ಆಗ್ರಹಿಸ್ತೀವಿ ನಾವು.
ಮ್ಯಾನ್ ಹ್ಯಾಂಡ್ಲು ರೀತಿ ಯಾವ ರೀತಿಯೂ ನನಗಾಗಿರಲಿಲ್ಲ, ಇದೇ ಮೊದಲನೇ ಬಾರಿಗೆ.
ಇದೇ ಫಸ್ಟ್ ಟೈಮ್. ಏನು ಯಾ ಎಷ್ಟು ರೇಟ್ ಹೊಡೆದ್ಬಿಟ್ರೆ ಸರ್ ನಿಮಗೆ?
ನಾಲ್ಕು ಏಟು ಹೊಡೆದ್ರು ಸರ್, ಎರಡು ಕಡೆ ಕಪಾಳ, ಈ ಕಡೆ ಮತ್ತು ಈ ಕಡೆ.
ಎಲ್ಲಿಗೆ?
ಇದನ್ನ ಗೂಂಡಾ ಕಾಯ್ದೆಗೆ ವ್ಯಾಪ್ತಿಗೆ ತಗೊಬಂದು ಇಂಥ ಕಿಡಿಗೇಡಿಗಳನ್ನ ತಕ್ಷಣ ಬಂಧಿಸಿ ಅವ್ರಿಗೆ ಯಾವುದೇ ಬೇಲ್ ಇಲ್ಲದೆ ಜೆ ಸಿಗೆ ಕೊಡಬೇಕು ಅಂತಕ್ಕಂಥದ್ದು ರಾಜ್ಯ ಸರ್ಕಾರ ನೌಕರರ ಬೇಡಿಕೆ ಆಗಿದೆ. ಎಲ್ಲ ಸಂದರ್ಭದಲ್ಲೂ ಕೂಡ ಈ ಥರ ಆದಾಗ.
ಓಕೆ ಸರ್, ಈಗ ನಾನು
ಯಾವುದೇ ಮುಲಾಜಿಲ್ದೇ, ಯಾವುದೇ ಒತ್ತಡಕ್ಕೊಳಗಾಗದೇ ಸೂಕ್ತ ಪಂಚ ಪೊಲೀಸ್ ಇಲಾಖೆಗೆ ನಿರ್ದೇಶನವನ್ನು ಕೊಡೋದ್ರ ಮುಖಾಂತರ ಮಾನ್ಯ ಎಸ್ ಪಿ ಅವರಿಗೆ, ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಆಗ ನಾವು ಭಯಮುಕ್ತ ವಾತಾವರಣದಲ್ಲಿ ಕೆಲಸ ಮಾಡೋಕ್ಕೆ ಸ ಆಗುತ್ತೆ.
ಯಾರು ಯಾರು ಪ್ರಿಯಾಂಕಾ ವಿಚಾರದ ಬಗ್ಗೆ ನೀವೇನಾದರೂ ಸಾಲಿಗ್ರಾಮ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಥವಾ ಅರೆಸ್ಟ್ ಆಗಿದ್ದೀನಾ? ನಿಮ್ಮ ಒತ್ತಾಯ ಏನು, ಡಿಮ್ಯಾಂಡ್ ಏನು ಅಂತೇಳಿ
ಸಾಲಿಗ್ರಾಮ ಪೊಲೀಸ್ ಸ್ಟೇಷನ್ಗೆ ನಮ್ಮ ತಾಲೂಕು ಮತ್ತು ಜಿಲ್ಲಾ ಸಂಘದ ಪಿ ಡಿ ಒಗಳು ಎಲ್ಲ ಬಂದು ನಾವು ಕಂಪ್ಲೇಂಟ್ನ ಕೊಟ್ವಿ.
ಇಲ್ಲಿ ನೋಡಿ.
ನಾಳೆ ನಿನ್ನೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಐದೂವರೆ ಆರು ಗಂಟೆಗೆ ಕಂಪ್ಲೇಂಟು ಅದು ಎಫ್ ಐ ಆರ್ ಆಗಿದೆ ಸರ್. ಎಫ್ ಐ ಆರ್ ಆಗಿ ನಾವು ಬಂಧನ ಪಡಿಸಿ ಅಂತ ಮೆಂಬರ್ನ ಆಗ್ರಹ ಪಡಿಸಿದ್ದೀವಿ ಸರ್. ಅದು ಇನ್ನೂ ಕಾರ್ಯಾಚರಣೆಯಲ್ಲಿ.
ಏನು ಒತ್ತಾಯ ಮಾಡಿದ್ರಿ, ಯಾವ ಥರ ಶಿಕ್ಷೆ ಆಗಬೇಕಂದ್ರೆ? ಆತ ಇನ್ನೂ ಅರೆಸ್ಟೇ ಆಗಿಲ್ಲ, ಏನು ಒತ್ತಾಯ ಮಾಡ್ತೀರಾ ಸಾಲಿಗ್ರಾಮ ಪೊಲೀಸವ್ರಿಗೆ?
ನಿನ್ನೆಯಿಂದನೂ ಸಹ ನಮ್ಮ ಪರವಾಗಿ ಒಬ್ಬ ಸರ್ಕಾರಿ ನೌಕರರ ಪರವಾಗಿ ಈ ಮ್ಯಾನ್ ಹ್ಯಾಂಡ್ಲು ಮಾಡಿರೋಂಥದ್ದು ಸಹ ಅವ್ರಿಗೆ ತುಂಬ ಬೇಸರ ಇದೆ. ಮೊನ್ನೆ ಮುಖ್ಯ ಕಾನೂನಾಧಿಕಾರಿಗಳಿಗೂ ಅವರು ಈ ವಿಚಾರವಾಗಿ ತುಂಬ ಸಪೋರ್ಟಿವ್ ಆಗಿ ನಮಗೆಲ್ಲ ಇಟ್ಕೊಂಡು ನೈತಿಕವಾಗಿ ಬೆಂಬಲ ಕೊಟ್ಕೊಂಡು ನೀವ್ಯಾರೂ ಸಹ ಇಂಥವಕ್ಕೆ ಹೆದರ್ಕೊಂಬಾರ್ದು, ಈ ಥರಕ್ಕೆ ಅವಕಾಶ ಕೊಡ್ಕೊಬಾರ್ದು, ಇದೆಲ್ಲ ಒಳ್ಳೆಯ ಬೆಳವಣಿಗೆ ಅಲ್ಲ. ನೀವುಗಳು ಸಹ ಒಂದು ಸಾಂಘಿಕವಾಗಿ ಇತ್ಕೊಂಡು ಕೆಲಸ ಮಾಡ್ಕೊಂಡು ತಮ್ಮ ರಕ್ಷಣೆಯನ್ನು ಮಾಡ್ಕೋಬೇಕಾಗತ್ತೆ ಅಂಥೇಳಿ ಮಾನ್ಯ ಎಸ್ ಪಿ ಅವ್ರಿಗೂ ಸಹ ಮಾತಾಡಿ ಆರೋಪಿ ಮೇಲೆ ತೀವ್ರತರವಾಗಿ ತಕ್ಷಣಕ್ಕೆ ಕ್ರಮವಹಿಸುವಂಥ ವಿಚಾರಗಳನ್ನು ಮಾಡಲಿಕ್ಕೆ ಮಾತಾಡಿದ್ದಾರೆ.
ಕೆಲವೊಂದು ಗ್ರಾಮ ಪಂಚಾಯತಿ ಮೆಂಬರ್ಗಳು ನಮ್ಗೆ ಎಮ್ ಎಲ್ ಎ ಇದ್ದಾರೆ, ಎಂ ಪಿ ಇದ್ದಾರೆ, ನಮ್ಗೆ ಜಿಲ್ಲಾ ಪಂಚಾಯತಿ ಇದ್ದಾರೆ, ಅಥವಾ ನಮ್ದು ಯಾವುದೋ ಜಾತಿ ಸಂಘಟನೆ ಇದೆ, ಈ ಒಂದು ಧೈರ್ಯದ ಮೇಲೆ ಈ ಥರದ ಅಟ್ಯಾಕ್ ಮಾಡ್ತಿದ್ದಾರಾ ಅಂತ
ಆದರೆ ಇದೆ ಸರ್. ಅದು ಏನಪ್ಪ ಅಂತಂದರೆ ಕೆಲವ್ರಿಗೆ ಅದು ಮೊಂಡು ಧೈರ್ಯ ಅಂತ ಹೇಳ್ತಾರಲ್ಲ, ಮತ್ತೆ ಒಂದು ನಾಣ್ಯಕ್ಕೆ ಎರಡು ಮುಖ ಇರುತ್ತೆ. ಅವ್ರು ಹೋಗಿ ಜನಪ್ರತಿನಿಧಿಗಳ ಹತ್ರ, ಉನ್ನತವಾದ ಹುದ್ದೆಯಲ್ಲಿರೋರ ಹತ್ರ ತೋ ಹೇಳ್ಕೊಳ್ಳೋವಂಥದ್ದೇ ಬೇರೆ, ಇಲ್ಲಿ ಗ್ರಾಮ ಪಂಚಾಯತಿಲಿ ನಡ್ಕೊಳ್ಳೋ ಅಂಥದ್ದೇ ಬೇರೆ.
ವಸ್ತುಸ್ಥಿತಿನೇ.
ಇನ್ಸ್ಪೆಕ್ಟರ್.
ಈಗ ಬಂದಿದ್ದೀರಾ, ನಿಮ್ದೆಲ್ಲ ಅಧ್ಯಕ್ಷರು, ನಿಮ್ಮೆಲ್ಲ ಅಸೋಸಿಯೇಷನ್ ಬಂದಿದ್ದೀರಾ, ಸಿ ಇ ಅವ್ರನ್ನ ಭೇಟಿ ಮಾಡಿದ್ರಿ, ಏನು ಭರವಸೆ ಕೊಟ್ಟರು, ಏನು ಹೇಳಿದ್ರು ನಿಮ್ಮ ಸಾಹೇಬರು?
ಈ ಮುಂದೆ ಇನ್ನು ಈ ರೀತಿ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರುಗಳಾಗಲಿ ಮತ್ತೊಬ್ಬರಾಗಲಿ ಹಲ್ಲೆ ಮಾಡೋದ್ ರೀತಿ ನಾನು ಎಸ್ ಪಿ ಅವರಿಗೆ ನಾನು ಅವರಿಗೆ ಸೊ ಹೇಳಿ ಅವರಿಗೆ ಮುಂದೆ ಪ್ರೊಟೆಕ್ಷನ್ ಆಗೋ ರೀತಿ ನಮಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಸಿ ಒ ಸರ್ ನಮಗೆ ಭರವಸೆ ಕೊಟ್ಟಿದ್ದಾರೆ.
ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯನೊಬ್ಬ ಪಬ್ಲಿಕ್ ಪ್ಲೇಸ್ನಲ್ಲಿ ಪಿ ಡಿ ಒಗೆ ಕಪಾಳ ಮೋಕ್ಷ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ವಿರೋಧ ವ್ಯಕ್ತ ಆಗಿತ್ತು. ಈ ಕುರಿತು GoodNews Kannada ವಾಹಿನಿ ವಿಸ್ತೃತವಾಗಿ ವರದಿಯನ್ನು ಕೂಡ ಮಾಡಿತ್ತು. ಈಗ ಮೈಸೂರು ಜಿಲ್ಲೆಯ ಪಿ ಡಿ ಒ ಸಂಘಟನೆ ಏನಿದೆ, ಅಧ್ಯಕ್ಷರು, ಕಾರ್ಯದರ್ಶಿಗಳ ಆದಿಯಾಗಿ ಸಾಕಷ್ಟು ಜನ ಇಲ್ಲಿ ಮೈಸೂರಿನ ಜಿಲ್ಲಾ ಪಂಚಾಯಿತಿ ಸಿ ಒ ಅವರನ್ನ ಭೇಟಿ ಮಾಡಿದರೆ ಆ ವ್ಯಕ್ತಿಯನ್ನು ಕೂಡಲೇ ಅರೆಸ್ಟ್ ಮಾಡಬೇಕು ಅನ್ನುವಂಥ ಡಿಮ್ಯಾಂಡನ್ನು ಕೂಡ ಸಲ್ಲಿಸಿದರೆ. ಇದೇ ರೀತಿ ಅವರು ಸೇವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಬೇರೆ ಬೇರೆ ಕಾರಣಕ್ಕೋಸ್ಕರ ಪಿ ಡಿ ಒಗಳ ಮೇಲೆ ಸಾಕಷ್ಟು ಒತ್ತಡವನ್ನು ಹೇರ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇದೆ. ಸುಮಾರು ಮುಕ್ಕಾಲು ಗಂಟೆ ನಲವತ್ತೈದು ನಿಮಿಷಗಳ ಸುದೀರ್ಘವಾಗಿ ಮೈಸೂರು ಜಿಲ್ಲಾ ಪಂಚಾಯಿತಿ C O P D ಒಗಳ ಒಂದು ಸಮಸ್ಯೆಯನ್ನು ಆಲಿಸಿದರೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು ಸಾಕಷ್ಟು ಈ ಪಿ ಡಿ ಒ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರು, ಖಜಾನ್ಸಿಗಳು, ಸೆಕ್ರೆಟರಿಗಳು ಕೂಡ ಇಲ್ಲಿದ್ದಾರೆ. ಪ್ರಮುಖವಾಗಿ ಈಗ ಹಲ್ಲೆಗೆ ಒಳಗಾದಂತಹ ಸಂದೀಪ್ ನಮ್ಮೊಟ್ಟಿಗಿದ್ರೆ ಅವ್ರನ್ನ ಕೇಳೋಣ. ಸಂದೀಪ್ ಅವರೇ, ಯಾವ ಕಾರಣಕ್ಕೋಸ್ಕರ ನಿಮಗೆ ಕಪಾಳ ಮೋಕ್ಷ ಆಯಿತು ಅಂತೇಳಿ?
ಸರ್, ನಾವು ಪ್ರಧಾನಮಂತ್ರಿ ಆವಾಸ್ ಯೋಜನೆದು ಒಂದು ಜಿ ಪಿ ಎಸ್ ಮಾಡಬೇಕಾಗಿತ್ತು ಚಕ್ಕರ್ ಲಾಗಿನಲ್ಲಿ. ಅದನ್ನು ಮಾಡೋಕ್ಕೆ ಅಂತ ನಾವು ನಮ್ಮ ಕಾರ್ಯದ ಕಾರ್ಯದರ್ಶಿಗಳು ಮತ್ತು <clears throat> ನಮ್ಮ ವಾಟರ್ಮ್ಯಾನ್ ಜೊತೆ ಹೋಗಿದ್ವಿ ಸರ್.
ಮುಂದೆ ಬನ್ನಿ, ಬನ್ನಿ ಆ ಕಡೆ ಬಣ್ಣ
ಆ ಸಮಯದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಹರೀಶ್ರವರು ಏಕಾಏಕಿ ನಾನು ಇನ್ನೂ ಹೋಗಿ ಮನೆ ಹತ್ರ ಸ್ಕೂಟ್ರನ್ನೇ ನಿಲ್ಲಿಸಿರಲಿಲ್ಲ, ಹಿಂದೆಯಿಂದ ಬಂದು ರಬ ರಬ ಅಂತೇಳಿ ಕಪಾಳಕ್ಕೆ ಹೊಡೆದ್ಬಿಟ್ರು ಸರ್.
ಜನಪರೇ, ನಗಾಡ್ಬೇಡಿ ಸರ್ ಅವ್ರಿಗೆ.
ಆ ಸಮಯದಲ್ಲಿ ನನಗೆ ಒಂಚೂರು ದಿಗ್ಭ್ರಮೆ ಆಗೋಯಿತು. ಆ ನಂತರ ನಮ್ಮ ಕಾರ್ಯದರ್ಶಿಗಳು ಅವ್ರನ್ನ ಯಾಕೆ ಹಂಗೆ ಹೊಡಿತಿದ್ದೀರಾ, ಬಿಡಿ ಬಿಡಿ ಅಂತ ಹೇಳಿದ್ರು, ಬಿಡಿಸಿದ್ರು.
ಅಲ್ಲ ಸರ್, ಈಗ ನಿಮ್ದೇನು ತಪ್ಪಿಲ್ಲ, ಏಕೆ ಎಷ್ಟು ಧೈರ್ಯ ಸರ್ ಒಬ್ಬ ಸರ್ಕಾರಿ ನೌಕರರ ಮೇಲೆ ಪಬ್ಲಿಕ್ ಪ್ಲೇಸ್ನಲ್ಲಿ ಕಪಾಲ ಕೊಡೆಯೋದು ಅಂತ ಹೇಳಿದ್ರೆ ಎಲ್ಲಿದೆ ಪ್ರಜಾಪ್ರಭುತ್ವ ಅಂತೇಳಿ?
ಸರ್, ಈಗ ನಮ್ಮ ಪಂಚಾಯತಿಯಲ್ಲಿ ಕೆಲವೊಂದು ಇಶ್ಯೂಸ್ಗಳಿದ್ದಾವೆ.
ಏನದು?
ಅದು ನಮ್ಮಲ್ಲಿ ಇಶ್ಯೂಸ್ಗಳು, ನಮ್ಮಲ್ಲಿ ಗ್ರಾಮ ಠಾಣಾ ಜಾಗಗಳು ಸುಮಾರು ಒತ್ತುವರಿಗಳಾಗಿದ್ದಾವೆ.
ಹ್ಞೂ
ಆ ಒತ್ತುವರಿಗಳನ್ನ ತೆರವು ಮಾಡಿಸ್ಬೇಕು ಅಂತೇಳಿ ನಾವು ಸರ್ವೆಗಳು ಸರ್ವೆಗಳು ಮಾಡಿದ್ದೀವಿ ಸರ್.
ಹ್ಞೂ
ನಾವು ಆ ಸರ್ವೆಯಲ್ಲಿ ಕೆಲವೊಂದು ಅಲ್ಲಿ ಬಂಡವಾಳಶಾಹಿಗಳು ಅದನ್ನು ತಡೀತಾ ಇದ್ದಾರೆ ಸರ್. ಇನ್ನು ನಮ್ಮ ಮಿರ್ಲೆ ಗ್ರಾಮ ಪಂಚಾಯಿತಿಯಲ್ಲಿ ಸಬ್ ರಿಜಿಸ್ಟರ್ ಆಫೀಸು ಎದುರುಗಡೆ ಸುಮಾರು ನಮ್ಮದು ಏಳೆಂಟು ಮಳಿಗೆಗಳಿದ್ದಾವೆ ಸರ್. ಅದನ್ನು ನಾವಾಗಲೇ ಮೂರು ವರ್ಷಗಳ ಹಿಂದೆಯೇ ಬ ಅದನ್ನು ಟೆಂಡರ್ ಮಾಡಿ ಬಾಡಿಗೆಗೆ ಕೊಟ್ಟಿದ್ವಿ. ಅವರು ಮೂರು ವರ್ಷ ಟೆಂಡರ್ ಅವಧಿ ಮುಗಿದ್ರೂ ಸಹ ಅಲ್ಲಿ ಬಾಡಿಗೆದಾರರು ಬಾ ಅದು ಖಾಲಿ ಮಾಡಿಲ್ಲ ಸರ್.
ಎಷ್ಟಿದೆ ಬಾಡಿಗೆ?
ಬಾಡಿಗೆ ಒಂದೊಂದಕ್ಕೆ ಏಳು ಏಳು ಸಾವಿರ ಇದೆ ಸರ್. ಈಗ ಅಲ್ಲಿ ಸುಮಾರು ನಮಗೆ ಐದರಿಂದ ಆರು ಲಕ್ಷ ರೂಪಾಯಿ ಬಾಡಿಗೆ ವಸೂಲಾತಿ ಆಗಬೇಕಾಯಿತು. ಈ ಒಂದು ಆರು ತಿಂಗಳ ಹಿಂದೆ ನಾವು ಅದನ್ನು ಅವರಿಗೆ ವಸೂಲಾತಿಗಾಗಿ ನಾವು ಅವರಿಗೆ ನೋಟಿಸ್ಗಳನ್ನ ಕೊಟ್ಟಿದ್ವಿ. ಅವರು ವಸೂಲಾತಿಗೆ ನೋಟಿಸ್ಗೆ ಯಾವುದೇ ರೀತಿ ಅವರು ಉತ್ತರ ಕೊಡದೆ ಅವರು ಉಡಾಫೆಯಿಂದ ವರ್ತಿಸಿದರು
ಓಕೆ ಸರ್, ಈಗ ನೀವು ಮಾಡ್ತಾ ಇರೋ ಆರೋಪಕ್ಕೂ ನಿಮ್ಮ ಮೇಲೆ ಹಲ್ಲೆ ಮಾಡಿದಂಥ ವ್ಯಕ್ತಿಗೂ ಏನಾದರೂ ಸಂಬಂಧ ಇದೆಯಾ?
ಸರ್. ಅದು ಸರ್ ಆ ಥರದ್ದೇ ಆ ಮಳಿಗೆ ಏನಿಲ್ಲ.
ಮಳಿಗೆ ಏನಾದರೂ ಆತಂದಿತ್ತ?
ಬಟ್ ನಾವು ನಮ್ಮ ಮಳಿಗೆಗಳನ್ನ ತಗೊಂಡಿರೋರು ಅವರು ಒಂದೇ ಸ್ನೇಹಿತರು ಇದ್ದಾರೆ ಸರ್. ಅವರು ರಾಜೀವ್ ಅಂತ ಇದ್ದಾರೆ ಸರ್, ಮತ್ತು ರಾಜೇಶ್ ಅಂತ ಇದ್ದಾರೆ. ಅವರು ಒಬ್ಬ ಒಬ್ಬನೇ ವ್ಯಕ್ತಿ ಮೂರು ಮೂರು ಮಳಿಗೆ ನಾಲ್ಕು ನಾಲ್ಕು ಮಳಿಗೆಗಳನ್ನ ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರು ಟೆಂಡರ್ ತಗೊಂಡಿದ್ದಾರೆ ಸರ್.
ಓಕೆ,
ಅವರು
ಈಗ ನೀವು ಅಲ್ಲಿಗೆ ಬರ್ತೀರಂತ ಆ ವ್ಯಕ್ತಿಗೆ ಹೇಗೆ ಗೊತ್ತಿತ್ತು? ಇದೇನು ಪ್ರೀ ಪ್ಲ್ಯಾಂಡಾಗಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದ ಅಥವಾ ನಿಮ್ದೇನಾದರೂ ಲೋಪದೋಷಗಳಿತ್ತಾ ಅಥವಾ ಯಾವ ಕಾರಣಕ್ಕೆ ಅಟ್ಯಾಕ್ ಮಾಡ್ತಾರೆ ಅಂತ?
ಸರ್ ಇದು ನಮ್ಮ ಸರ್ ಇದು ನಮ್ಮಲ್ಲಿ ಯಾವುದು ಲೋಪದೋಷಗಳು ಅಂತ ಇಲ್ಲ. ಅದು ಪ್ರೀ ಪ್ಲ್ಯಾಂಡ್ ಆಗಿ ಅನ್ನೋದಕ್ಕೆ ನಾವು ತೆರವು ಮಾಡ್ಸೋಕೆ ಹೋದಾಗ ಸ್ವಲ್ಪ ಪ್ರತಿರೋಧನ ಅವರು ಒಡ್ಡಿದ್ರು. ಕೋರ್ಟ್ಗೂ ಹೋಗಿದ್ದಾರೆ ಸರ್. ಅದು ಕೋರ್ಟ್ದು ಆರ್ಡ್ರು ಮೂವತ್ತೊಂದನೇ ತಾರೀಕಿದೆ. ಆ ಇದರೊಳಗಡೆ ಏನಾದರೂ ಆದೇಶ ನಮ್ಮ ಪರವಾಗಿ ಪಂಚಾಯತಿ ಪರವಾಗಿ ಬಂದರೆ ಇವರು ತೆರವು ಮಾಡಿಸ್ತಾರೆ ಅನ್ನೋ ಅವ್ರಿಗೆ ಒಂದು ಉದ್ದೇಶ ಇದು. ಈ ಥರ ಗಲಭೆಗಳನ್ನ ಎಬ್ಬಿಸಿ ಪಿ ಡಿ ಒ ಅವ್ರನ್ನ ಎದುರಿಸಿದ್ರೆ ನಮ್ಮ ಮಳಿಗೆಗಳನ್ನೇನು ಖಾಲಿ ಮಾಡೋದ ರೀತಿ ತಡಿಬೋದು ಅನ್ನೋ ಉದ್ದೇಶದಿಂದ ಆ ವ್ಯಕ್ತಿನ
ಹಾಗಾದ್ರೆ ಈಗ ನಿಮಗೆ ನಿಮಗೆ ಕಪಾಳ ಮೋಕ್ಷ ಮಾಡಿದ್ಬಿಟ್ರೆ ಇದೆಲ್ಲ ಸಮಸ್ಯೆ ಬಗೆಹರಿತಾ?
ಸರ್. ಅಂದರೆ ಅಲ್ಲಿ ಪಿ ಡಿ ಒನ ಎದುರಿಸಿದ್ರೆ ಅವ್ರು ಎದುರ್ಕೊಂಡು ಹೋದರೆ ನಮ್ಮ ಇದು ಸರಾಗವಾಗ್ಬೋದು ಅನ್ನೋದು ಅವ್ರ ಉದ್ದೇಶ ಇರ್ಬೋದು ಸರ್.
ಓಕೆ ರೈಟ್. ಹಾಗಾದರೆ ನಿಮಗೆ ಮಿರ್ಲಿನಲ್ಲಿ ತುಂಬ ನಿರ್ಭೀತಿಯಿಂದ ಕೆಲಸ ಮಾಡಲಿಕ್ಕೆ ತೊಂದರೆ ಆಗ್ತಿದೆಯಾ, ಸಂಕಷ್ಟ ಆಗ್ತಿದೆಯಾ?
ಹೌದು ಸರ್, ಅದು ಬ ಭಯದ ವಾತಾವರಣ ಇದೆ. ನಾನು ಸುಮಾರು ಸಲ ಅಬ್ಸರ್ವ್ ಮಾಡಿರೋ ಪ್ರಕಾರ ಜನಗಳು ಏಕಾಏಕಿ ಬರೋದು, ಕೂಗಾಡೋದು ಈ ಥರ ಎಲ್ಲ ಮಾಡ್ತಾರೆ. ಬಟ್ ನಾವು ಅದು ಪಂಚಾಯತಿ ಅಂದಮೇಲೆ ಸಾಮಾನ್ಯವಾಗಿ ಇದೇ ಇರುತ್ತೆ, ಕೂಗ್ತಾರೆ. ಈ ಥರ ಮ್ಯಾನ್ ಹ್ಯಾಂಡ್ಲು ರೀತಿ ಯಾವ ರೀತಿಯೂ ನನಗಾಗಿರಲಿಲ್ಲ. ಇದೇ ಮೊದಲನೇ ಬಾರಿಗೆ ನಾನು ನಾಲ್ಕು ಏಟು ಹೊಡೆದ್ರು ಸರ್, ಎರಡು ಕಡೆ ಕಪಾಳ, ಈ ಕಡೆ ಮತ್ತು ಈ ಕಡೆ.
ಇದೇ ಫಸ್ಟ್ ಟೈಮ್. ಏನು ಯಾ ಎಷ್ಟು ರೇಟ್ ಹೊಡೆದ್ಬಿಟ್ರೆ ಸರ್ ನಿಮಗೆ? ಎಲ್ಲಿಗೆ? ಓಕೆ, ಅವ್ರು ಹೊಡೆದ್ರು. ಮತ್ತು ನಿಮ್ಮ ಕೈ ಏನು ಮಾಡ್ತಾಯಿತ್ತು ಸರ್?
ನಾವು ಸರ್ಕಾರಿ, ಹೌದು ಸರ್, ಹೌದು.
ಇಬ್ಬರು ಮನುಷ್ಯರೇ ಅಲ್ವಾ ಸರ್? ನಿಮ್ಗೊಂದು ಸೆಲ್ಫ್ ಡಿಫೆನ್ಸ್ ಅಂತ ಬೇಕಲ್ಲ.
ನಾವು ಸರ್ಕಾರಿ ಅಧಿಕಾರಿಗಳಾಗಿದ್ದು ನಾವು ಪಬ್ಲಿಕ್ಸಿಗೆ ಕಂಪ್ಲೇ ನಾವೇನಾದರೂ ಹೊಡೆದ್ರೆ ಅದು ಬೇರೆ ಥರಕ್ಕೆ ಮೆಸೇಜ್ ಹೋಗುತ್ತೆ ಸರ್. ಈಗ ಪಬ್ಲಿಕ್ಕಿಗೆ ಇವರು ಪಿ ಡಿ ಒ ಹಿಂಗೆ ಹೊಡೆದ್ರು, ಇವರು ಹಾಗೆ ಹೀಗೆ ಅಂತೇಳಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ. ಹಾಗಾಗಿ ನಾವು ಸರ್ ಏನಿಲ್ಲ, ನಾವು ಸರ್ಕಾರಿ ವ್ಯವಸ್ಥೆ
ಪಬ್ಲಿಕ್ ಹೊಡಿಬೋದಾ ನಿಮಗೆ? ಅಲ್ಲ, ಗ್ರಾಮ ಪಂಚಾಯತಿ ಸದಸ್ಯರುಗಳು ಪಿ ಡಿ ಒ ಹೊಡಿಬೋದಾ? ಆ ಥರದ್ದೊಂದು ಕಾನೂನು ಇದೆಯಾ?
ಯಾವ್ದು ಯಾವ ಥರ ಕಾನೂನು ಯಾವುದೂ ಇಲ್ಲ ಸರ್. ಯಾರು ಯಾರ ಮೇಲೆ ಮ್ಯಾನ್ ಹ್ಯಾಂಡ್ಲ್ ಮಾಡೋದಕ್ಕೂ ನಮ್ಮ ಸಂವಿಧಾನದಲ್ಲಾಗಲಿ ಯಾವುದ್ರಲ್ಲಾಗಲೂ ಇಲ್ಲ.
Okay right. ಈ ವಿಚಾರದ ಬಗ್ಗೆ ನೀವೇನಾದರೂ ಸಾಲಿಗ್ರಾಮ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಥವಾ ಅರೆಸ್ಟ್ ಆಗಿದ್ದೀರಾ? ನಿಮ್ಮ ಒತ್ತಾಯ ಏನು, ಡಿಮ್ಯಾಂಡ್ ಏನು ಅಂತೇಳಿ?
ಸಾಲಿಗ್ರಾಮ ಪೊಲೀಸ್ ಸ್ಟೇಷನ್ಗೆ ನಮ್ಮ ತಾಲೂಕು ಮತ್ತು ಜಿಲ್ಲಾ ಸಂಘದ ಪಿ ಡಿ ಒಗಳು ಎಲ್ಲ ಬಂದು ನಾವು ಕಂಪ್ಲೇಂಟ್ನ ಕೊಟ್ವಿ.
ಇಲ್ಲಿ ನೋಡಿ,
ನಾಳೆ ನಿನ್ನೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಐದೂವರೆ ಆರು ಗಂಟೆಗೆ ಕಂಪ್ಲೇಂಟು ಅದು ಎಫ್ ಐ ಆರ್ ಆಗಿದೆ ಸರ್. ಎಫ್ I R ಆಗಿ ನಾವು ಬಂಧನ ಪಡಿಸಿ ಅಂತ ಮೆಂಬರ್ನ ಆಗ್ರಹ ಪಡಿಸಿದ್ದೀವಿ ಸರ್. ಅದು ಇನ್ನೂ ಕಾರ್ಯಾಚರಣೆಯಲ್ಲಿದೆ, ಅರೆಸ್ಟ್ ಆಗಿಲ್ಲ ಸರ್, ಇನ್ನೂ
ಅಲ್ಲ ಇನ್ನೂ ಅರೆಸ್ಟ್ ಆಗಿಲ್ಲ. ಅಂದರೆ ಘಟನೆ ನಡೆದು ನಲವತ್ತೆಂಟು ಗಂಟೆ, ಎರಡು ದಿನ ಆಗೋಯ್ತು, ಆದರೂ ಅರೆಸ್ಟ್ ಆಗಿಲ್ಲ.
ಆಗಿಲ್ಲ ಸರ್.
ಆದರೆ ಅಷ್ಟೊಂದು ಪ್ರಭಾವಿನ ವ್ಯಕ್ತಿ ಅಂತೇಳಿ ಗ್ರಾಮ ಪಂಚಾಯತಿ ಮೆಂಬರು ಕಾನೂನಿಗಿಂತ ದೊಡ್ಡ ಪ್ರಭಾವಿನ
ಆದಾಗ ಅದು ಅದು ಪೊಲೀಸ್ನವರು ಸೂಕ್ತ ಕ್ರಮ ಜರುಗಿಸ್ಬೇಕು.
ಯಾರು?
ಸಾಲಿಗ್ರಾಮ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್.
ಈಗ ಬಂದಿದ್ದೀರಾ, ನಿಮ್ಮದೆಲ್ಲ ಅಧ್ಯಕ್ಷರು, ನಿಮ್ಮೆಲ್ಲ ಅಸೋಸಿಯೇಷನ್ ಬಂದಿದ್ದೀರಾ, ಸಿ ಇ ಅವ್ರನ್ನ ಭೇಟಿ ಮಾಡಿದ್ರಿ, ಏನು ಭರವಸೆ ಕೊಟ್ಟರು, ಏನು ಹೇಳಿದ್ರು ನಿಮ್ಮ ಸಾಹೇಬರು?
ಈ ಮುಂದೆ ಇನ್ನು ಈ ರೀತಿ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರುಗಳಾಗಲಿ ಮತ್ತೊಬ್ಬರಾಗಲಿ ಹಲ್ಲೆ ಮಾಡೋದ್ ರೀತಿ ನಾನು ಎಸ್ ಪಿ ಅವರಿಗೆ ನಾನು ಅವರಿಗೆ ಸೊ ಹೇಳಿ ಅವರಿಗೆ ಮುಂದೆ ಪ್ರೊಟೆಕ್ಷನ್ ಆಗೋ ರೀತಿ ನಮಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಸಿ ಒ ಸರ್ ನಮಗೆ ಭರವಸೆ ಕೊಟ್ಟಿದ್ದಾರೆ.
ನಿಮ್ಗೆ ಅನಿಸಿದೆಯಾ? ಯಾಕಂದರೆ ಈಗ ನೀವೇನೋ ಸ್ವಲ್ಪ ರೂರಲ್ ಇದ್ದೀರಾ, ಮೈಸೂರು ರಿಂಗ್ ರೋಡ್ ಸುತ್ತಮುತ್ತ ಇರೋ ಪಂಚಾಯತಿಗಳು ವೆರಿ ರಿಚ್ ಆಗಿದೆ, ರಿಯಲ್ ಎಸ್ಟೇಟ್ ಎಲ್ಲ ನಡೀತದೆ, ಅಲ್ಲೆಲ್ಲ ಈ ಥರದ್ದು ಆಗುತ್ತೆ, ಮ್ಯಾನಲ್ ಲ್ಯಾಂಡ್ಲು ಬೆದರಿಕೆ ಹಾಕೋದು. ಈ ಪಿ ಡಿ ಒಳಗೆ ಏನಾದರೂ ಒಂದು ಪೊಲೀಸ್ ಏನಾದರೂ ಬೇಕಾ, ಒಂದು ಸೆಕ್ಯೂರಿಟಿ ಬೇಕಾ ಸಭೆಗಳಾದಾಗ, ಗ್ರಾಮ ಪಂಚಾಯತಿ ಸಭೆಗಳಾದಾಗ ಅನಿಸಿದೆಯಾ ನಿಮಗೆ?
ಅನಿಸಿದೆ ಸರ್. ಈಗ ನಾನೇ ಗ್ರಾಮ ಸಭೆ ಮಾಡಬೇಕಾದ್ರೆ ಏನಾಗಿದೆ ಅಂದರೆ ಬಂದು ಎಲ್ಲರೂ ಕುಡ್ಕೊಂಡ್ಬಂದು ಗಲಾಟೆ ಮಾಡೋದು ಈ ಥರ ಎಲ್ಲ ಮಾಡಿದ್ದಾರೆ. ನಮಗೂ ಅದು ವೈಯಕ್ತಿಕವಾಗಿ ಸರ್ ಅವರು ವೈಯಕ್ತಿಕವಾಗಿ ತೇಜೋವಧನೆ ಏನು ಮಾಡ್ತಾರೆ. ಈಗ ಪಾರ್ಟಿ ಪಾರ್ಟಿ ಬಗ್ಗೆ ಏನೋ ಭಿನ್ನಾಭಿಪ್ರಾಯಗಳಿರ್ತವೆ, ಅದು ಅವರು ಅದನ್ನು ತಗೊಬಂದು ನಮ್ಮ ಮೇಲೆ ಅವರು ಈಗ ಯಾವುದೋ ಪಕ್ಷದಿಂದ ಅವರು ಅಧ್ಯಕ್ಷರು ಸದಸ್ಯರು ಆಗಿರ್ತಾರೆ, ಅವ್ರ ಮೇಲಿರೋ ದ್ವೇಷಗಳನ್ನೆಲ್ಲ ನಮ್ಮ ಸಾರ್ವಜನಿಕ ಸಭೆಗಳಲ್ಲಿ ಬಂದು
ಹತ್ತು ನಿಮ್ಮ ಮೇಲೆ ಹಾಕ್ತಾರೆ ಪಂಚಾಯತಿಗೆ. ಹಾಗಾದ್ರೆ ಈಗ ಸಂದೀಪ್ ಅವರು, ನೀವು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್, ನೀವೇನೂ ತಪ್ಪೇ ಮಾಡಿಲ್ಲ, ಕಾನೂನಿಂದ ಆಚೆ ಯಾವುದೂ ಸಿಗ್ನೇಚರ್ ಮಾಡಿಲ್ಲ, ಯಾವುದೂ ಭ್ರಷ್ಟಾಚಾರ ಮಾಡಿಲ್ಲ ಪಂಚಾಯತಿನಲ್ಲಿ.
ಸರ್ ಆ ಥರ ಇಲ್ಲ. ಈಗ ನಾವು ನಮ್ಮ ಇತಿಮಿತಿಲಿ ಏನಿದೆ ಅದನ್ನು ನಾವು ಎಲ್ಲರನ್ನೂ ಸಂಭಾಳಿಸ್ಕೊಂಡು ಪಂಚಾಯತಿಗಳನ್ನ ನೀಟಾಗಿ ನಡ್ಸ್ಕೊಂಡು ಹೋಗ್ತಿರ್ತೀವಿ. ಸಣ್ಣ ಪುಟ್ಟ ಲೋಪದೋಷಗಳನ್ನಿರುತ್ತೆ, ಅವನ್ನೆಲ್ಲ ನಾವು ತಿದ್ದಿ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ.
ಮೈಸೂರು ಜಿಲ್ಲೆಯ ಪಿ ಡಿ ಒ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ರುಕ್ಮಾಂಗದವರು ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ಕಾರ. ನಿಮ್ಮ ಸಹೋದ್ಯೋಗಿಗೆ ಹಲ್ಲೆ ಆಗಿದೆ, ವಿಡಿಯೋ ನೋಡಿದರೆ ಒಂದು ಪಬ್ಲಿಕ್ ಪ್ಲೇಸ್ನಲ್ಲಿ ಒಬ್ಬ ಗೌರ್ಮೆಂಟ್ ಸರ್ವೆಂಟ್ ಒಬ್ಬ ಪಿ ಡಿ ಒಗೆ ಆ ರೀತಿ ಮ್ಯಾನ್ಯುಯಲ್ ಹ್ಯಾಂಡಲ್ ಮಾಡ್ತಾರೆ ಅಂದರೆ ಲ್ಯಾಂಡ್ ಆರ್ಡರ್ ಎಲ್ಲಿದೆ ಸರ್ ಅಂತೇಳಿ? ಪಿ ಡಿ ಒಗಳಿಗೆ ಏನು ರಕ್ಷಣೆನೇ ಇಲ್ವಾ? ನೀವು ಗ್ರಾಮ ಪಂಚಾಯತಿ ಮೆಂಬರ್ ಕೈಲಿ ಹೇಗೆ ಥರ ಬೈಸ್ಕೋಬೋದು, ಯಾವ ಥರ ಬೇಕಾದ್ರೂ ಹೊಡೆಸ್ಕೋಬೋದು, ನೀವು ನೀವು ಇರೋದೇ ಟ್ರೆಸ್ ತೊಗೊಳಕ್ಕ ಅಂತ
ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಮಿರ್ಲೆ ಗ್ರಾಮ ಪಂಚಾಯಿತಿಯಲ್ಲಿ ಸ್ನೇಹಿತರಾದಂಥ ಪಂಚಾಯತ್ ಅಭಿವೃದ್ಧಿಕಾರಿಯಾದ ಸಂದೀಪ್ ಅವ್ರ ಮೇಲೆ ನಡೆದಿರುವಂಥ ದೈಹಿಕ ಹಲ್ಲೆ ತುಂಬ ಬೇಸರದ ಸಂಗತಿ.
ಖಂಡಿಸ್ತೀರಾ? ಖಂಡಿಸ್ತೀರಾ ಅದನ್ನು ನೀವು ಅಧ್ಯಕ್ಷರಾಗಿ?
ಅದನ್ನು ತುಂಬ ಸಂಘ ತೀವ್ರವಾಗಿ ಖಂಡಿಸುತ್ತೆ. ಮನುಷ್ಯ ಹುಟ್ಟಿದ ಮೇಲೆ ಈ ದೈಹಿಕ ಹಲ್ಲೆ ಅನ್ನೋದು ಸಂವಿಧಾನದಲ್ಲೂ ಸಹ ಒಂದು ಅವಕಾಶ ಇಲ್ಲದೇ ಇರುವಂಥ ಒಂದು ಕಾನೂನು. ಯಾರೇ ವ್ಯಕ್ತಿ ಆದರೂ ಸಹ ಅದಕ್ಕೆ ಬೇರೆ ಬೇರೆ ರೂಪಗಳಿದ್ದಾವೆ. ಸರ್ಕಾರಿ ನೌಕರ ವಿವಿಧ ಸ್ಥಳಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಅವನು ಕಾನೂನು ಇತಿಮಿತಿ ಒಳಗಡೆ ಕೆಲಸ ಮಾಡ್ತಾನೆ. ಅಥವಾ ಕೆಲಸ ಆಗದಿರುವಂಥ ವ್ಯಕ್ತಿಗೂ ಸಹ ನಮ್ಮಿಂದ ನ್ಯಾಯ ಪಡ್ಕೋಬೇಕು ಅನ್ನೋದಕ್ಕೂ ಸಹ ಅವ್ರಿಗೆ ಬೇರೆ ಬೇರೆ ದಾರಿ ಸ್ತರಗಳಿದ್ದಾವೆ, ಮೇಲಧಿಕಾರಿಗಳಿರ್ತವೆ, ಅವ್ರಿಗೆ ದೂರು ಕೊಡ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಣೆಗಳು ನಡೆಸ್ಬೋದು. ಆದರೆ ಒಬ್ಬ ವ್ಯಕ್ತಿ ಮೇಲೆ ದೈಹಿಕ ಹಲ್ಲೆ ಮಾಡಿ ಕಪಾಲ ಮೋಕ್ಷ ಮಾಡೋವಂಥದ್ದು ತುಂಬ ಇದು ಮುಜುಗರಕ್ಕೆ ಆಗುವಂಥ ವಿಚಾರ.
ಈ ಕಡೆ ಬರಪ್ಪ ಕಲ್ಸ.
ಇದು ಮೈಸೂರು ಜಿಲ್ಲಾ ಸಂಘ ತುಂಬ ತೀವ್ರವಾಗಿ ಖಂಡಿಸುತ್ತೆ. ಯಾರೇ ಆಗಲಿ ಈಗ ನಮ್ಮ
ಸರ್ ಈಗ ಏನು ಒತ್ತಾಯ ಏನು ಒತ್ತಾಯ ಮಾಡಿದ್ರಿ? ಈಗ ಸಿ ಅವರು ನಿಮ್ಮ ಸಾಹೇಬ್ರನ್ನ ಭೇಟಿ ಮಾಡಿದಿರಿ, ಏನು ಒತ್ತಾಯ ಮಾಡಿದ್ರಿ? ಯಾವ ಥರ ಶಿಕ್ಷೆ ಆಗಬೇಕಂದ್ರೆ ಆತ ಇನ್ನೂ ಅರೆಸ್ಟೇ ಆಗಿಲ್ಲ, ಏನು ಒತ್ತಾಯ ಮಾಡ್ತೀರಾ ಸಾಲಿಗ್ರಾಮ ಪೊಲೀಸವ್ರಿಗೆ?
ಈಗಾಗಲೇ ನಾವು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಜಿಲ್ಲಾ ಸಂಘದಿಂದ ಮನವಿ ಸಲ್ಲಿಸಿ ಅವ್ರ ಮೂಲಕ ಆರಕ್ಷಕ ಇಲಾಖೆ, ಪೊಲೀಸ್ ಇಲಾಖೆಗೆ ಮಾನ್ಯ ಎಸ್ ಪಿ ಸಾಹೇಬ್ರಿಗೂ ಸಹ ದೂರವಾಣಿ ಮೂಲಕ ಮಾತಾಡ್ಸಿದ್ದಾರೆ. ನಿನ್ನೆಯಿಂದನೂ ಸಹ ನಮ್ಮ ಪರವಾಗಿ, ಒಬ್ಬ ಸರ್ಕಾರಿ ನೌಕರರ ಪರವಾಗಿ ಈ ಮ್ಯಾನ್ ಹ್ಯಾಂಡ್ಲು ಮಾಡಿರೋಂಥದ್ದು ಸಹ ಅವ್ರಿಗೆ ತುಂಬ ಬೇಸರ ಇದೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ. ಅವರು ಈ ವಿಚಾರವಾಗಿ ತುಂಬ ಸಪೋರ್ಟಿವ್ ಆಗಿ ನಮಗೆಲ್ಲ ಇಟ್ಕೊಂಡು ನೈತಿಕವಾಗಿ ಬೆಂಬಲ ಕೊಟ್ಕೊಂಡು ನೀವ್ಯಾರೂ ಸಹ ಇಂಥವಕ್ಕೆ ಹೆದರ್ಕೊಂಬಾರ್ದು, ಈ ಥರಕ್ಕೆ ಅವಕಾಶ ಕೊಡ್ಕೊಬಾರ್ದು, ಇದೆಲ್ಲ ಒಳ್ಳೆಯ ಬೆಳವಣಿಗೆ ಅಲ್ಲ. ನೀವುಗಳು ಸಹ ಒಂದು ಸಾಂಘಿಕವಾಗಿ ಇತ್ಕೊಂಡು ಕೆಲಸ ಮಾಡ್ಕೊಂಡು ತಮ್ಮ ರಕ್ಷಣೆಯನ್ನು ಮಾಡ್ಕೋಬೇಕಾಗತ್ತೆ ಅಂಥೇಳಿ ಮಾನ್ಯ ಎಸ್ ಪಿ ಅವ್ರಿಗೂ ಸಹ ಮಾತಾಡಿ ಆರೋಪಿ ಮೇಲೆ ತೀವ್ರತರವಾಗಿ ತಕ್ಷಣಕ್ಕೆ ಕ್ರಮವಹಿಸುವಂಥ ವಿಚಾರಗಳನ್ನು ಮಾಡಲಿಕ್ಕೆ ಮಾತಾಡಿದ್ದಾರೆ. ಈಗ ಈಗಾಗಲೇ ಎಫ್ I ಆರಲ್ಲಿ ಏನಾಗಿದೆ, ಆ ಎಫ್ I ಆರಲ್ಲಿ ಇರುವಂಥ ಅಂಶಗಳಿಗೆ ಅನುಗುಣವಾಗಿ ತಕ್ಷಣ ಆರೋಪಿಯನ್ನು ಅಥವಾ ಆ ವ್ಯಕ್ತಿಯನ್ನು ಬಂಧಿಸುವಂಥ ವಿಚಾರವಾಗ್ಬೋದು, ಅಥವಾ ಅವನ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಳುವಂಥ ಆಗ್ಬೋದು. ಅದಕ್ಕೆ ಅವರು ಮನವಿ ಮಾಡಿದರೆ ನಾವು ಸಹ ಮನವಿ ಮಾಡಿದ್ದೀವಿ. ಯಾವುದೇ ಒಬ್ಬ ಸರ್ಕಾರಿ ನೌಕರನ ಜಿಲ್ಲೆಯಲ್ಲಿ ಬರೀ ಪಿ ಡಿ ಒ ಅಂತ ಹುದ್ದೆ ಅಷ್ಟೇ ಅಲ್ಲ, ಯಾವುದೇ ಸರ್ಕಾರಿ ನೌಕರನ ಮೇಲೆ ಯಾವ ವ್ಯಕ್ತಿಯೂ ಸಹ ಪೂರ್ವಗ್ರಹ ಪೀಡಿತವಾಗಿ ಹಲ್ಲೆ ಮಾಡೋದು ಅದು ಸಮಂಜಸವಲ್ಲ, ಸರಿಯಾದಂಥ ಒಂದು ವಿಚಾರ ಅಲ್ಲ.
ಸರ್, ನೀವು ಹೇಳಿದ್ರಿ ಅಲ್ಲ, ನೀವು ಒಂದು ಒಂದು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಒಂದು ಬೋರ್ಡ್ ಹಾಕಿರ್ತಾರೆ, ಸರ್ಕಾರಿ ಸೇವೆ ಮಾಡ್ತಿರ್ತಕ್ಕಂಥ ಏನು ಸಿಬ್ಬಂದಿಗಳಿದ್ದಾರೆ ಅಥವಾ ಅಧಿಕಾರಿಗಳಿದ್ದರೆ ಅವ್ರ ವಿರುದ್ಧ ಮ್ಯಾನ್ಯಲ್ ಹ್ಯಾಂಡ್ ಮಾಡಿದ್ರೆ ಎಷ್ಟು ಪ್ರಮಾಣದ ಶಿಕ್ಷೆ ಅಂತ. ಆ ಒಂದು ಸೆಕ್ಷನಲ್ಲಿ ಎಫ್ ಐ ಆರ್ನಲ್ಲಿ ಕೋರ್ಟ್ ಆಗಿದೆಯಾ?
ಈಗ ಇವರು ಕೊಟ್ಟಿರುವಂಥ ವಿಚಾರಗಳಿಗೆ ಎಫ್ I ಆರ್ನಲ್ಲಿ ಇವರು ನಮೂದಿಸಿರುವಂಥ ವಿಚಾರಗಳಿಗೆ ಜೀವ ಬೆದರಿಕೆ ಮತ್ತು ಪ್ರಾಣಹಾನಿ ಮತ್ತು ಕಪಾಲ ಮೋಕ್ಷ ಕೈಯಿಂದ ಹೊಡೆದಿರುವಂಥ ಅದಕ್ಕೆ ಸಹ ಅನುಗುಣವಾಗಿ ಹಾಕಿದ್ದಾರೆ. ನಾವು ಸಹ ಆ ಸಾಲಿಗ್ರಾಮ ಇನ್ಸ್ಪೆಕ್ಟರ್ ಜೊತೆ ಮಾತಾಡಿದ್ದೀವಿ, ಅವರು ಅರೆಸ್ಟ್ ಮಾಡೋಕ್ಕೆ ಸಂಬಂಧಪಟ್ಟಂಥ ತೀವ್ರವಾಗಿ ತಕ್ಷಣಕ್ಕೆ ಕ್ರಮ ತಗೊಳ್ಳಿ ಅಂತೇಳಿ ಅಲ್ಲಿರೋ ಸೆಕ್ಷನ್ಗೆ ಅನುಗುಣವಾಗಿ ನಾವು ಕ್ರಮ ವಹಿಸ್ತೀವಿ ಅಂತೇಳಿ ಭರವಸೆ ನೀಡಿದ್ದಾರೆ.
ಅಲ್ಲ, ಈ ಸೆಕ್ಷನ್ ಅಪ್ಲೈ ಆಗಲ್ಲ ಸರ್. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬೋರ್ಡ್ ಹಾಕಿರ್ತೀರ. ಸರ್ಕಾರಿ ಸೇವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಆನ್ ಡ್ಯೂಟಿ ಇದ್ದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಮ್ಯಾನ್ಯುವಲ್ ಹ್ಯಾಂಡಲ್ ಆದರೆ ಕನಿಷ್ಠ ಏಳರಿಂದ ಎಂಟು ವರ್ಷ ಶಿಕ್ಷೆ ಇರುತ್ತೆ ಅನ್ನೋದೊಂದು ಬೋರ್ಡನ್ನ ಕಾಮನಾಗಿ ಹಾಕಿರ್ತೀರ. ಈ ಒಂದು ಲಾ ಅಪ್ಲೈ ಆಗಲ್ವಾ ಈ ವಿಚಾರದಲ್ಲಿ ಅಂತ ಕೇಳ್ತಾ ಇದ್ದೀನಿ ನಿಮಗೆ.
ಅಲ್ಲ, ವಿಚಾರ ಅದು ಅದಕ್ಕೆ ಅಪ್ಲೈ ಆಗುತ್ತೆ. ಅದು ಸರ್ಕಾರಿ ನೌಕರನಿಗೆ I P C B N S section ಅಡಿಯಲ್ಲಿ ಏನಿದೆ, ಕರ್ತವ್ಯ ಅಡ್ಡಿಪಡಿಸಿದ್ರೆ ಮೂರು ವರ್ಷ ಜೈಲು ಶಿಕ್ಷೆ ಅಂತೆಲ್ಲ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಪೊಲೀಸ್ ಇಲಾಖೆ ಮತ್ತು ವಿಚಾರಣೆಯಲ್ಲಿ ಏನು ಬರುತ್ತೆ ಅದರ ಮೇಲೆ ಅವರು ಕ್ರಮ ವಹಿಸ್ಲಿಕ್ಕೆ ಒತ್ತಡ.
ಏನು ಏನು ಕರೆ ಕೊಡ್ತೀರಿ? ಈಗ ಮೈಸೂರು ಜಿಲ್ಲಾಧ್ಯಕ್ಷ ಆಗಿದ್ದೀರಿ, ರಾಜ್ಯಾದ್ಯಂತ ಎಲ್ಲ ಪಂಚಾಯತಿಗಳು ಪಿ ಡಿ ಒಗಳು ಕೆಲಸ ಮಾಡ್ತಾರೆ. ಇಡೀ ರಾಜ್ಯಕ್ಕೆ ಈ ಒಂದು ಘಟನೆಯನ್ನು ಇಟ್ಕೊಂಡು ಏನು ಸಂದೇಶವನ್ನು ಕೊಡ್ತೀರಾ? ಪಿ ಡಿ ಒಗಳಿಗಿರ್ಬೋದು ಅಥವಾ ಪಬ್ಲಿಕ್ ಇರ್ಬೋದು ಅಥವಾ ಗ್ರಾಮ ಪಂಚಾಯತಿಯ ಸದಸ್ಯರ ಒಕ್ಕೂಟ ಇದೆ, ಸದಸ್ಯರುಗಳಿರ್ತಾರೆ, ಅವ್ರಿಗೇನೊಂದು ಕರೆ ಕೊಡ್ತೀರಾ, ಮನವಿ ಮಾಡ್ತೀರಾ?
ಈ ಸಮಯದಲ್ಲಿ ನಾನು ರಾಜ್ಯದಲ್ಲಿರುವಂಥ ಎಲ್ಲ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳಾಗ್ಬೋದು, ಸಾರ್ವಜನಿಕರಿಗಾಗ್ಬೋದು, ನಾವು ತುಂಬ ಹಳ್ಳಿಗಾಡಿ ಪ್ರದೇಶಗಳಲ್ಲಿ ಜನಪ್ರತಿನಿಧಿಗಳೊಂದಿಗೆ ಮತ್ತು ಸಾರ್ವಜನಿಕರ ಜೊತೆ ಕೆಲಸ ಮಾಡೋಂಥ ಸಮಯದಲ್ಲಿ ಅವರಿಗೆ ನಿರೀಕ್ಷೆ ಇರುತ್ತೆ ಹೆಚ್ಚು, ತಕ್ಷಣಕ್ಕೆ ಕೆಲಸ ಆಗಬೇಕು ಅನ್ನೋದಿರ್ಬೋದು, ಅಥವಾ ಬೇಗ ಆಗಬೇಕು ಅಂತ ಅನ್ನೋದು, ಅಥವಾ ಅವ್ರದ್ದು ಅವ್ರ ಹತ್ರ ದಾಖಲೆಗಳಿಲ್ದೇ ಕೆಲಸ ಮಾಡಿಕೊಡಿ ಅಂತ ಪಿ ಡಿ ಒಗಳನ್ನ ಕೇಳ್ಬೋದು. ಇದು ಗ್ರಾಮ ಪಂಚಾಯತಿಲಿರುವಂಥ ಸರ್ವಸಾಮಾನ್ಯ ಒತ್ತಡಗಳು ಇದ್ದಾವೆ. ಆ ಒತ್ತಡದ ಮಧ್ಯದಲ್ಲೂ ಕೆಲಸ ಮಾಡುವಂಥ ಸಮಯದಲ್ಲಿ ಈಗಾಗಲೇ ಒತ್ತಡದಲ್ಲಿರುವಂಥ ಪಿ ಡಿ ಒಗಳಿಗೆ ಈ ರೀತಿ ದೈಹಿಕ ಹಲ್ಲೆ ಮಾಡೋದು ಸಹ ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಹಾಗಾಗಿ ಎಲ್ಲ ರಾಜ್ಯದ ಚುನಾಯಿತ ಚುನಾ ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು ಅಥವಾ ನಮ್ಮ ಜಿಲ್ಲಾ ವ್ಯಾಪ್ತಿಯ ಚ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳಾಗ್ಬೋದು, ಒಂದು ಸಾಮ ಸಾಮರಸ್ಯ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಹೊಂದಾಣಿಕೆಯಲ್ಲಿ, ಹೊಂದಾಣಿಕೆ it means ಅವರು ನಮಗೆ ಕೆಲಸ ಮಾಡೋದಕ್ಕೆ ಕಾನೂನು ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಟ್ರೆ ನಮ್ಗೆ ಅಷ್ಟೇ ಸಾಕು ಅನ್ನೋ ಒಂದು ಕರೆಯನ್ನು ಅವರು ಕೊಡ್ತಾ ಇದ್ದೀನಿ. ಆದರೆ ಈ ವಿಚಾರವನ್ನು ಎಲ್ಲ ಯಾವುದೇ ಪಕ್ಷ ಆಗ್ಬೋದು ಅಥವಾ ಯಾವುದೇ ಒಕ್ಕೂಟಗಳಾಗ್ಬೋದು ಅಥವಾ ಸರ್ಕಾರಿ ನೌಕರರ ಸಂಘ ಆಗ್ಬೋದು ಅಥವಾ ಮತ್ತು ಪಿ ಡಿ ಒ ಅಸೋಸಿಯೇಷನ್ ಆಗ್ಬೋದು ಅಥವಾ ರಾಜ್ಯಾದ್ಯಂತ, ಇದು ಮೈಸೂರು ಜಿಲ್ಲೆ ಒಂದೇ ಅಂತಲ್ಲ, ಈ ಥರ ರಾಜ್ಯದಲ್ಲಿ ಅಲ್ಲಲ್ಲಲ್ಲಿ ಸಣ್ಣ ಪುಟ್ಟ ಬರ್ತವೆ. ಇದು ಕೆಲವೊಂದು ಬೆಳಕಿಗೆ ಬಂದಿದೆ ವಿಡಿಯೋ ಆಗಲಾಗಿ.
ಇದು ವಿಡಿಯೋ ಆಗಲಿಲ್ಲ ಅಂತಂದ್ರೆ ಇದು ಇಷ್ಟು ಸಮಂಜಸವಾಗಿ ಅಥವಾ ವೈರಲ್ ಸುದ್ದಿ ಆಗಲಿಲ್ಲ ಅಂತಂದ್ರೆ ಇದು ಇಷ್ಟೊಂದು ಬೆಳೆ ಬರ್ತಾ ಇರಲಿಲ್ವನು. ಎಷ್ಟೋ ಜನ ಪಿ ಡಿ ಒಗಳು ಪಾಪ ನಾವು ಕಾನೂನಾತ್ಮಕ ನಮಗೆ ಆಶ್ರಯ ಸಿಗುತ್ತೋ, ಅವಕಾಶ ಸಿಗುತ್ತೋ, ಅಥವಾ ಇದು ನಮ್ಮಿಂದ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಒತ್ತಡ ಆಗುತ್ತೋ ಅಂತೇಳಿ ಮತ್ತೆ ಒಡ್ಸ್ಕೊಂಡು ಅಥವಾ ಬೈಸ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡಿರುವಂಥವು ಸಹ ನಾವು ಕೇಳ್ತಾ ಇರ್ತೀವಿ. ಅಂದರೆ ಎಲ್ಲರಿಗೂ ಸಹ ಒಂದು ಮತ್ತೆ ಅದೇ ಪಂಚಾಯತಿಗೆ ಹೋಗಿ ಕೆಲಸ ಮಾಡಬೇಕಂದಾಗ ನಾವು ಅಲ್ಲಿ ಪಂಚಾಯತಿ ಬಿಟ್ಟು ಹೊರಗಡೆ ಬಂದು ಎದುರಾಕೊಂಡು ಕೆಲಸ ಮಾಡಿದ್ರೆ ಕಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀವಿ. ಆದರೆ ಈ ವಿಚಾರದಲ್ಲಿ ದೈಹಿಕ ಹಲ್ಲೆನ ನಾವಂತೂ ತುಂಬ ತೀವ್ರವಾಗಿ ಖಂಡಿಸ್ತೀವಿ. ಅದು ಯಾರಿಗೂ ಸಹ ಹಕ್ಕಿಲ್ದೇ ಇರುವಂಥ ವಿಚಾರ.
ಬಿ ಪಿ ಶುಗರ್ ಜಾಸ್ತಿ ಆಗ್ತಿದೆ ಅಂತ ಈ ಗ್ರಾಮ ಪಂಚಾಯತಿ ಸದಸ್ಯರುಗಳ ಮೇಲಾಡ್ತಿಂದ ನಿಜನಾ ಸರ್? ಅದು ಹೆಲ್ತ್ ಇಶ್ಯೂ ಆಗ್ತಿದೆ, ಮೆಂಟಲಿ ಸ್ಟ್ರೆಸ್ ಆಗ್ತಿದೆ ಅಂತ ಕೇಳ್ಪಟ್ಟೆ.
ಕೇವಲ ಗ್ರಾಮ ಪಂಚಾಯತಿ ಚುನಾಯಿತ ಸ ಪ್ರತಿನಿಧಿಗಳ ಬಗ್ಗೆ ನಾವು ಮಾತಾಡಿದ್ರೆ ತಪ್ಪಾಗುತ್ತೆ. ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕೂಡ ಕೆಟ್ಟವರು ಅಂತ ಹೇಳಿದ್ರು ಕೂಡ ತಪ್ಪಾಗುತ್ತೆ. ಕೆಲವರು ಸಹಕರಿಸ್ತಾರೆ ಕೆಲಸ ಕಾರ್ಯಗಳಲ್ಲಿ, ಗ್ರಾಮೀಣಾಭಿವೃದ್ಧಿಯಲ್ಲಿ, ಮತ್ತೆ ಯಾವುದೇ ರೀತಿಯ ಒತ್ತಡಗಳು ಆಗದೇ ಇರೋ ರೀತಿಲಿ ಅವರು ತಡೀತಾರೆ.
ನನ್ನ ಪ್ರಶ್ನೆ ಅದಲ್ಲ ಸರ್, ಸ್ಟ್ರೆಸ್ ಆಗಿದೆ.
ಅದು ಬಹಳ
ಈಗ ಗ್ರಾಮ ಪಂಚಾಯತಿ ಅಂತ ಹೇಳಿದ್ಮೇಲೆ ಪಕ್ಷ, ಪಂಚಾಯತಿ ಕಟ್ಟೆ ಎಲ್ಲ ಇರುತ್ತೆ. ನಿಮ್ಗೆ ಯಾವ ಥರದ ಪ್ರೆಷರ್ ಬರ್ತಿದೆ? ಒಂದು ಒಂದು ಸಮೀಕ್ಷೆನೇ ಆಗ್ಬಿಡ್ಲಿ, ಪಿ ಡಿ ಒಗಳಿಗೆ ಯಾವ ರೀತಿ ಪ್ರೆಷರ್ ಕ್ರಿಯೇಟ್ ಆಗ್ತಿದೆ ಅಂತ
ಒತ್ತಡಗಳು ಬರುತ್ತೆ ಸರ್. ಈಗ ದಾಖಲಾತಿಗಳು ಸರಿಯಾಗಿ ಇರೋದಿಲ್ಲ, ಅಥವಾ ಕಾನೂನು ಮೀರಿ ಇಂಥ ಕೆಲಸ ಮಾಡಿ ಅಂತ ಬರುವಂಥ ಒತ್ತಡಗಳು ಬಹಳಷ್ಟಿದೆ
ಮಾತಾಡೋಣ. ಒತ್ತಡ ಬರುತ್ತೆ ಅಂದರೆ ಕೇವಲ ಗ್ರಾಮ ಪಂಚಾಯತಿ ಸದಸ್ಯರಲ್ಲ, ಅಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಎಮ್ ಎಲ್ ಎಗಳಿಂದನೂ ಒತ್ತಡ ಬರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ
ಸರ್. ಅದು ಒತ್ ಅವ್ರುಗಳಿಗೆ ಈಗ ಚುನಾಯಿತ ಪ್ರತಿನಿಧಿಗಳು ಅಂದಾಗ ಸಾರ್ವಜನಿಕರು ಅವ್ರ ಹತ್ರ ದೂರು ದುಮ್ಮಾನ ಹೇಳೋದು ಸಹಜ. ಕೆಲ ಎಷ್ಟೇ ನೀವು ಹೇಳದಂಥ ಶಾಸಕರಾಗಲಿ ಸಂಸದರಾಗಲಿ ವಿಚಾರ ಈ ರೀತಿ ಇದೆ, ಈ ರೀತಿ ಕಾನೂನು ರೀತಿಯಲ್ಲಿ ನಾವು ಮಾಡೋದಕ್ಕಾಗಲ್ಲ ಅಂತಂದರೆ ತೀರಾ ನಮಗೇನೋ ಒತ್ತಡ ಪಡಿಸುವಂಥ ಪ್ರಮೇಯ ಮೈಸೂರು ಜಿಲ್ಲೆಯಲ್ಲಿ ಅಂತ ಇಲ್ಲ ಸರ್.
ಅಲ್ಲ, ಕೆಲವೊಂದು ಗ್ರಾಮ ಪಂಚಾಯತಿ ಮೆಂಬರ್ಗಳು ನಮ್ಗೆ ಎಮ್ ಎಲ್ ಎ ಇದ್ದಾರೆ, ಎಂ ಪಿ ಇದ್ದಾರೆ, ನಮ್ಗೆ ಜಿಲ್ಲಾ ಪಂಚಾಯತಿ ಇದ್ದಾರೆ, ಅಥವಾ ನಮ್ದು ಯಾವುದೋ ಜಾತಿ ಸಂಘಟನೆ ಇದೆ, ಈ ಒಂದು ಧೈರ್ಯದ ಮೇಲೆ ಈ ಥರದ ಅಟ್ಯಾಕ್ ಮಾಡ್ತಿದ್ದಾರಾ ಅಂತ
ಆದರೆ ಇದೆ ಸರ್. ಅದು ಏನಪ್ಪ ಅಂತಂದರೆ ಕೆಲವ್ರಿಗೆ ಅದು ಮೊಂಡು ಧೈರ್ಯ ಅಂತ ಹೇಳ್ತಾರಲ್ಲ, ಮತ್ತೆ ಒಂದು ನಾಣ್ಯಕ್ಕೆ ಎರಡು ಮುಖ ಇರುತ್ತೆ. ಅವ್ರು ಹೋಗಿ ಜನಪ್ರತಿನಿಧಿಗಳ ಹತ್ರ, ಉನ್ನತವಾದ ಹುದ್ದೆಯಲ್ಲಿರೋರ ಹತ್ರ ತೋ ಹೇಳ್ಕೊಳ್ಳೋವಂಥದ್ದೇ ಬೇರೆ, ಇಲ್ಲಿ ಗ್ರಾಮ ಪಂಚಾಯತಿಲಿ ನಡ್ಕೊಳ್ಳೋ ಅಂಥದ್ದೇ ಬೇರೆ.
ವಸ್ತುಸ್ಥಿತಿನೇ.
ಅದು ಅವ್ರ ಗಮನಕ್ಕೆ ಬಂದಿರೋದಿಲ್ಲ. ಈ ರೀತಿ ಎಲ್ಲ ಇದೆ
ಏನು ಹೇಳ್ತೀರಾ ಮೇ ಮೇ ಮೇಲ್ಮಟ್ಟದ ಸ್ಥ ಜನಪ್ರತಿನಿಧಿಗಳಿಗೆ ಏನು ಹೇಳ್ತೀರಾ? ಒಳ್ಳೆ ವಿಚಾರ ಮಾತಾಡ್ತಿದ್ದೀರಾ, ಏನು ಹೇಳ್ತೀರಾ ಅವ್ರಿಗೆ? ಇಲ್ಲಿ ಒಂದು ಮುಖ ಅಲ್ಲೊಂದು ಮುಖ ಅಂತ ಹೇಳಿದ್ರಿ, ಎಮ್ ಎಲ್ ಎಗಳಿಗೆ ಅಥವಾ ಸಚಿವರುಗಳಿಗೆ, ಈ ಸಂಸದರಿಗೆ ಏನು ಹೇಳ್ತೀರಾ ಇವರ ನಡವಳಿಕೆ ಬಗ್ಗೆ?
ಸರ್. ಅದೇ ಈ ಇದನ್ನ ನಮ್ಮ ಸನ್ಮಾನ್ಯ ಸಚಿವರು ಕೂಡ ಹೇಳಿದ್ದಾರೆ, ಇದನ್ನ ರೌಡಿ ಶೀಟರ್ಗಳಿಗೆ ತೋರಿಸ್ಬೇಕು, ನಾವು ರೌಡಿ ಶೀಟರ್ಗಳ ಪಟ್ಟಿಗೆ ಸೇರಿಸೋದಕ್ಕೆ ಕ್ರಮ ಆಗಬೇಕು ಅಂತ ನಮ್ಮ ಸಂಘದಿಂದನೂ ಒತ್ತಡ ಇದೆ.
ಯಾರನ್ನ
ಯಾರು ಈ ರೀತಿ ಯಾವುದೇ ಸಾರ್ವಜನಿಕ ನೌಕರನ ಮೇಲೆ ಹಲ್ಲೆಯನ್ನು ಮಾಡ್ತಾರೆ ಅಂಥವ್ರನ್ನ ರೌಡಿ ಶೀಟರ್ಗೆ ಸೇರಿಸ್ಬೇಕು. ಯಾಕಂದ್ರೆ ದೈಹಿಕವಾಗಿ ಹಲ್ಲೆ ಮಾಡೋದಕ್ಕೆ ಸಂವಿಧಾನದಲ್ಲಿ ಯಾರಿಗೂ ಕೂಡ ಅವಕಾಶ ಇಲ್ಲ ಅಂಥೇಳಿ ಸನ್ಮಾನ್ಯ ಸಚಿವರು ಕೂಡ ಇದ್ರ ಬಗ್ಗೆ ಸಕಾರಾತ್ಮಕವಾಗಿ ಮಾತನಾಡಿದ್ದಾರೆ.
ಹಿಂದೆ ಹೋಗಿ, ಹಿಂದೆ ಹೋಗಿ.
ಮುಂದಿನ ದಿನಗಳಲ್ಲಿ ಇದು ಕಾರ್ಯರೂಪಕ್ಕೆ ಬಂದರೆ ನಮ್ಮ ಸರ್ಕಾರಿ ನೌಕರರಿಗೆ, ಕೇವಲ ಪಿ ಡಿ ಒಗಳಿಗೆ ಅಷ್ಟೇ ಅಲ್ಲ, ಆದರೆ ಅತಿ ಹೆಚ್ಚಿನ ಒತ್ತಡ ಯಾವುದೇ ಸರ್ಕಾರಿ ನೌಕರನ್ನ ಕೇಳಿದ್ರೆ ತಮಗೆ ಗೊತ್ತಾಗುತ್ತೆ.
ಓಕೆ,
ಅತಿ ಹೆಚ್ಚು ಒತ್ತಡದಲ್ಲಿ ಕೆಲಸ ಮಾಡ್ತಿರುವಂತಹ ಅಧಿಕಾರಿಗಳು ಯಾರಪ್ಪ ಅಂತಂದರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು.
thank you.
Mysuru ಜಿಲ್ಲಾ ಪಿ ಡಿ ಒ ಸಂಘದ ಖಜಾಂಚಿ ಆಗಿದ್ದೀನಿ. ನಂಜನಗೂಡು ತಾಲೂಕು ಕೆಂಪಿಸಿದ್ದೂಂಡಿ ಗ್ರಾಮ ಪಂಚಾಯತಿಯಲ್ಲಿದ್ದೀನಿ.
ಓಕೆ, ಈಗ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ನೋಡಿದ್ರಿ ನೀವು ವಿಡಿಯೋ ನೋಡಿರ್ತೀರಾ, ಗುಡ್ ನ್ಯೂಸ್ ವರದಿ ಮಾಡಿತ್ತು, ತುಂಬ ಬೇಸರ ಆಗುತ್ತೆ. ಒಬ್ಬ ಅಧಿಕಾರಿಗೆ ಪಬ್ಲಿಕ್ ಪ್ಲೇಸ್ನಲ್ಲಿ ಹೊಡೆದಾಗ ಅಥವಾ ಆ ಒಂದು ಅಧಿಕಾರಿಯ ಕುಟುಂಬಸ್ಥರು, ಅವರ ನೆಂಟರು ಸಂಬಂಧಿಕರು ನೋಡಿದಾಗ ತುಂಬ ಬೇಸರ ಆಗುತ್ತೆ. ಏನು ಒಂದು ಸಾರ್ವಜನಿಕ ಸೇವೆ ಮಾಡ್ಲಿಕ್ಕೆ ಬಂದಿದ್ದೀರಾ, ಇಷ್ಟೊಂದು ಕೀಳು ಮಟ್ಟದ ಮನಸ್ಥಿತಿ ಯಾಕೆ ಬರ್ತಾ ಇದೆ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಅಂತೇಳಿ?
ಇದು ತುಂಬ ಕಂಡ ಖಂಡನೀಯ ಒಂದು ಘಟನೆ. ಇದು ಯಾರಿಗೂ ಕೂಡ ಈ ಥರ ಆಗಬಾರ್ದು. ಸಾರ್ವಜನಿಕ ಸೇವೆ ಅಂದಮೇಲೆ ನಾವು ಎಷ್ಟೊಂದು ತಲೆಬಾಗಬೇಕು, ಡಾಕ್ಯುಮೆಂಟ್ ವೈಸ್ ಆಗಲಿ ಯಾವುದಾದ್ರು ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಿರ್ತೀವಿ. ಆದರೂ ಲೀಗಲಾಗಿ ಕೇಳಿದಾಗ ಕೆಲವರು ಶಾರ್ಟ್ ಟೆಂಪರಿಂದ ಆಗಲಿ, ಕೆಲವು ಉದ್ದೇಶಪೂರ್ವಕವಾಗಲಿ ಹಲ್ಲೆಗಳು ಸ ಪದೇ ಪದೇ ನಡೀತಾನೆ ಇರ್ತವೆ. ಇದು ಯಾವುದೇ ಕಾರಣಕ್ಕೂ ಆಗಬಾರ್ದು. ಮತ್ತೆ ಮತ್ತೆ ಈ ರೀತಿ ಪ ಹಲ್ಲೆಗಳಾದರೆ ನಾವು ಖಂಡಿಸ್ತೀವಿ. ಮತ್ತು ಈಗ ಏನು ಹಲ್ಲೆ ಆಗಿದೆ ಸಂದೀಪ್ ಮೇಲೆ, ಆ ಆರೋಪಿನ ಕೂಡಲೇ ಬಂಧಿಸ್ಬೇಕಂತ ನಾವು ಸಂಘದ ವತಿಯಿಂದ ಆಗ್ರಹಿಸ್ತೀವಿ. ಆ ಆ ಥರ ಏನಾದ್ರು ಆಗ ಆಗಲಿಲ್ಲ ಅಂದರೆ ನಾವು ಧರಣಿ ಕೊಡೋಕ್ಕೂ ಕೊಡೋಕ್ಕೂ ರೆಡಿ ಇದ್ದೀವಿ. ನಾವು ಜಿಲ್ಲಾ ಪಂಚಾಯತಿ ಮುಂಭಾಗನ ಸಂಬಂಧಪಟ್ಟ ಠಾಣೆ ಮುಂಭಾಗನೂ ಕೂಡ ನಾವು ಪ ಧರಣಿ ಮಾಡೋಕ್ಕೆ ರೆಡಿ ಇದ್ದೀವಿ.
ಎಲ್ಲಿ ಧರಣಿ ಮಾಡ್ತೀರಾ? ಏನಾದರೂ ಸಂಬಂಧಪಟ್ಟಂತಹ ಪೊಲೀಸ್ ಸ್ಟೇಷನ್ ಅವ್ರಿಗೆ ಅಥವಾ ಇನ್ಸ್ಪೆಕ್ಟರ್ಗೆ ಡೆಡ್ಲೈನ್ ಕೊಡ್ತೀರಾ, ಇಷ್ಟು ಟೈಮ್ ಬಾಂಡಿಗೆಲ್ಲ ಆತನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕಂತ?
ಈಗ ಆಲ್ರೆಡಿ ನಮ್ಮ ಸಿ ಒ ಸರ್ ಮಾತಾಡಿದ್ದಾರೆ ಎಸ್ ಪಿ ಅವ್ರ ಜೊತೆಗೆ.
ಏನಂತ?
ನೀವು ಏನು ಕಾನೂನು ಪ್ರಕಾರ ಏನಾಗಿದೆ ಆದಷ್ಟು ಬೇಗ ಅವ್ರನ್ನ ಬಂಧಿಸುವಂಥ ಕಾರ್ಯ ಮಾಡಬೇಕು ಅಂತ ಮಾತಾಡಿದ್ದಾರೆ. ಆ ಕಾರ್ಯನೂ ಆಗಲಿಲ್ಲ ಅಂದ್ರೆ ಅವ್ರ ಅವ್ರ ಮಾತಿಗೆ ನಾವು ಬೆಲೆ ಕೊಟ್ಟು ಇವತ್ತು ನಾವೆಲ್ಲ ಮೆಮೊರಂಡಮ್ ಕೊಟ್ಟು ಹೋಗ್ತಾ ಇದ್ದೀವಿ. ಈಗ ಒನ್ ಆರ್ ಟೂ ಡೇಸಲ್ಲಿ ಆ ಕಾರ್ಯ ಆಗಲಿಲ್ಲ ಅಂದರೆ ನಾವು ಸಂಬಂಧಪಟ್ಟ ಠಾಣೆ ಮುಂದೆ ನಾವು ಧರಣಿ ಮಾಡಿ ಅವ್ರನ್ನ ಆರೋಪಿನ ಬಂಧಿಸೋದು ಬಂಧಿಸಬೇಕಂತ ಆಗ್ರಹಿಸ್ತೀವಿ ನಾವು.
ಕೆಲಸ ಎಲ್ಲ ಬೈಕಟ್ ಮಾಡಿ ಅಲ್ಲಿ ಕೂತ್ಬಿಡ್ತೀರಾ ಠಾಣೆ ಮುಂದೆ?
ಖಂಡಿತ ಖಂಡಿತ ನಮ್ಮ ಕಾನೂನಿಗೆ ನಮಗೆ ಅಡ್ಡಿಯಾಗಿ ನಮ್ಗೆ ಅಲ್ಲೇ ಮಾಡ್ಕೊಂಡು ನಮ್ಮ ಸುಮ್ಮನೆ ಕಾನೂನಿನ ರೀತಿಯ ಏನು ಸಿಗಲಿಲ್ಲ, ನ್ಯಾಯ ಸಿಗಲಿಲ್ಲ ಅಂದರೆ ಖಂಡಿತ ಧರಣಿ ಕೊಡೋದಂತೂ ಸತ್ಯ.
ಇದು ಒಬ್ಬ ಪಿ ಡಿ ಒ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಹಲ್ಲೆ ಅಲ್ಲ, ವ್ಯವಸ್ಥೆ ಮೇಲೆ ಆಗಿರ್ತಕ್ಕಂಥ ಹಲ್ಲೆ.
ಓಕೆ,
ಪ್ರತಿ ಸಲ ಈ ಥರ ಹಲ್ಲೆ ಆದಾಗ ಈ ಥರ ಇಂಟರ್ವ್ಯೂ ಕೊಡ್ತಕ್ಕಂಥದ್ದು, ಎಫ್ ಐ ಆರ್ ಮಾಡಿಸ್ತಕ್ಕಂಥದ್ದು, ಹೋಗ್ಬಿಡ್ತಕ್ಕಂಥ ಮಾಮೂಲಿ ಆಗ್ಬಿಡ್ತದೆ.
ಮಾಮೂಲಿ ಆಗ್ಬಿಟ್ಟಿದೆ, ಶಿಕ್ಷೆ ಆಗ್ತಿಲ್ಲ.
ಆಮೇಲೆ ಬಲಿಪಶು ಆಗ್ತಕ್ಕಂಥದ್ದು ವಿಕ್ಟಿಮ್, ಅವನಿಗೆ ಅವನಿಗೆ ಬೀಳ್ತಕ್ಕಂಥ ಒತ್ತಡಗಳು, ಅವನ ಇದರಲ್ಲಿ ಅವನೇ ಕಳೆದೋಗ್ಬಿಡ್ತಾನೆ.
ಅಲ್ಲ, ಯಾವ ಥರದ ಒತ್ತಡ ಸರ್? ಯಾವ ಥರದ ಒತ್ತಡ?
ಈಗ ರಾಜಿಯಾಗಿ ಅಂತಕ್ಕಂಥದ್ದು, ಅದು ಪ್ರಕರಣ ವಾಪಸ್ ವಾಪಸ್ ತಗೊಳ್ಳಿ ಅಂತಕ್ಕಂಥದ್ದು,
ಯಾರು ಹೇಳೋದು ರಾಜಿ ರಾಜಿಯಾಗಿ ಪ್ರಕರಣ ವಾಪಸ್ ತಗೊಳ್ಳಿ ಅಂತ ಹೇಳೋರು ಯಾರು ಸರ್?
ಅಲ್ಲಿ ರಾಜಕೀಯ ಒತ್ತಡ ಇರ್ಬೋದು, ಸಾಮಾಜಿಕ ಒತ್ತಡ ಇರ್ಬೋದು, ಅಥವಾ ಬೇರೆ ಥರ ಗ್ರಾಮ ಪಂಚಾಯತಿಲಿ ಕೆಲಸ ಮಾಡಬೇಕಾದ್ರೆ ಸಾಕಷ್ಟು ಜನಪ್ರತಿನಿಧಿಗಳು ಇರ್ತಾರೆ, ಅವರ ಒತ್ತಡ ಆಗಿರ್ಬೋದು.
ಓಕೆ, ನಿಮ್ಮ ನಿಮ್ಮ ಪಂಚಾಯತಿಲಿ ಯಾವ ಥರ ಇದೆ ಪ್ರೆಸರು?
ನಮ್ಮ ಪಂಚಾಯತಿಗಳು ಚೆನ್ನಾಗಿದೆ, ನಮ್ಮಲ್ಲಿ ಜನಪ್ರತಿನಿಧಿಗಳು ಕೂಡ ತುಂಬ ಕೋಆಪರೇಟಿವ್ ಆಗಿ ನಮ್ಮ ಜೊತೆ ಇದ್ದಾರೆ. ವ್ಯವಸ್ಥಿತ
ಈ ಈ ಘಟನೆ ಬಗ್ಗೆ ಮಾತಾಡೋದಾದ್ರೆ ಏನು ಏನು ಡೆಡ್ಲೈನ್ ಕೊಡ್ತೀರಾ, ಅರೆಸ್ಟ್ ಆಗಬೇಕು ಅಂತೀರಾ, ಈ ಥರದ ಘಟನೆಗಳು ಮತ್ತೆ ಮರುಕಳಿಸ್ಬಾರ್ದು ಅಂತ ಏನಾದ್ರು?
ಈ ಥರ ಘಟನೆಗಳು ಬರೀ ಕಳಿಸ್ಬಾರ್ದು ಅಂತ ಹೇಳಿದ್ರೆ ಬರೀ ಗ್ರಾಮ ಪಂಚಾಯತಿ ಪಿ ಡಿ ಒ ಮತ್ತು ಗ್ರಾಮ ಪಂಚಾಯತಿ ಸೀಮಿತ ಅಲ್ಲ, ಸರ್ಕಾರಿ ನೌಕರ ಮೇಲೆ ಎಲ್ಲೇ ಅಲ್ಲಾದರೂ ಕೂಡ ಇದನ್ನ ಗೂಂಡಾ ಕಾಯ್ದೆಗೆ ವ್ಯಾಪ್ತಿಗೆ ತೊಗೊಬಂದು ಇಂಥ ಕಿಡಿಗೇಡಿಗಳನ್ನ ತಕ್ಷಣ ಬಂಧಿಸಿ ಅವ್ರಿಗೆ ಯಾವುದೇ ಬೇಲ್ ಇಲ್ಲದೆ ಜೆ ಸಿಗೆ ಕೊಡಬೇಕು ಅಂತಕ್ಕಂಥದ್ದು ರಾಜ್ಯ ಸರ್ಕಾರ ನೌಕರರ ಬೇಡಿಕೆ ಆಗಿದೆ ಎಲ್ಲ ಸಂದರ್ಭದಲ್ಲೂ ಕೂಡ ಈ ಥರ ಆದಾಗ.
ಓಕೆ ಸರ್, ಈಗ ನಾನು ಸೇಮ್ ಕ್ವಶನ್ ನಿಮಗೆ ಕೇಳ್ತೀನಿ. ನೀವು ಪಬ್ಲಿಕ್ ಸರ್ವೆಂಟ್ ಇದ್ದೀರಾ, ಪಬ್ಲಿಕ್ ಮನೆಯಲ್ಲಿ ಸ್ಯಾಲ್ರಿ ತಗೋತೀರಾ, ಸಾಕಷ್ಟು ಜನ ಪಬ್ಲಿಕ್ ಕೆಲಸಗಳನ್ನ ಇನ್ ಟೈಮು ಮಾಡಲ್ಲ, ಕರಪ್ಷನ್ ಮಾಡ್ತೀರಾ, ಸೈನಿಂಗ್ ಅಥಾರಿಟಿ ನಿಮ್ಮದೇ ಇರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಸರ್ಕಾರಿ ನೌಕರರು ಕೂಡ ಎಡವಟ್ಟು ಮಾಡ್ಕೊಂಡಿರ್ತಾರೆ. ಆ ಸೇಮ್ ಕಾನೂನು ನಿಮಗೂ ಅಪ್ಲೈ ಆಗುತ್ತಲ್ವಾ ಅಂತ?
ಖಂಡಿತವಾಗ್ಲೂ ಕೂಡ ಆ ಥರದಲ್ಲಿ ಒಬ್ಬ ಸರ್ಕಾರಿ ನೌಕರ ಏನಾದರೂ ತನ್ನ ಒಂದು ವ್ಯಾಪ್ತಿಯನ್ನು ಮೀರಿ, ತನ್ನ ಸರ್ಕಾರಿ ಕರ್ತವ್ಯದ ಬದ್ಧತೆಯನ್ನು ಮೀರಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅವನು ಕೂಡ ಈ ಪನಿಷ್ಮೆಂಟ್ ಹಾಕ್ಬೇಕಂತ ಅನು ಆಗ್ತಕ್ಕಂಥದ್ದು ಅನಿವಾರ್ಯ ಆಗಬೇಕು ಕೂಡ ಅದು. ಯಾಕೆಂದರೆ ನಾನು ಸರ್ಕಾರಿ ನೌಕರ ಆಗೋಕ್ಕಿಂತ ಮುಂಚೆ ಒಬ್ಬ ಜ ನಾಗರಿಕ ಪ್ರತಿ ವ್ಯಕ್ತಿ ನಾನು. ನನ್ನಲ್ಲೂ ಕೂಡ ನನ್ನ ಅಕ್ಕ ತಂಗಿ ಅಣ್ಣ ತಮ್ಮ ಅಪ್ಪ ಅಮ್ಮ ಒಂದು ಸರ್ಕಾರಿ ಕಚೇರಿಗೆ ಹೋದರೆ ಹೇಗೆ ಕೆಲಸ ಮಾಡಬೇಕು ಕೊಡಬೇಕಂತ ಬಯಸ್ತೀನೋ ಅದೇ ಥರ ನಾನು ಆ ಸ್ಥಿತಿಯಲ್ಲಿ ಕೂತ್ಕೊಂಡಾಗ ಬಂದಂಥವ್ರಿಗೆ ಕೆಲಸ ಮಾಡಿಕೊಡ್ಬೇಕಾದ್ರು ನನ್ನ ಬದ್ಧತೆ ಕೂಡ, ಅದಕ್ಕಾಗಿ ನಾನು ಸಂಬಳ ತಗೊಳ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವು ಕೂಡ ಕೆಲಸ ಮಾಡ್ತಿದ್ದೀವಿ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಯಾರು ಪಕ್ಕದಲ್ಲಿ ಅದನ್ನು ಬೈಪಾಸ್ ಮಾಡ್ತಿದ್ದಾರೆ ಅಂಥವ್ರ ಮೇಲೆ ತೀವ್ರ ಥರ ತಕ್ಷಣ ಕ್ರಮ ಆಗಬೇಕು ಅಂತ ಹೇಳಿ ಒಬ್ಬ ಸರ್ಕಾರಿ ನೌಕರನಾಗಿ ಹೇಳ್ತೀನಿ. ಅದರಲ್ಲಿ ಯಾವುದೇ ಮುಲಾಜಿಲ್ಲ. ಸರ್ಕಾರಿ ನೌಕರನ ಎಲ್ಲ ಥರದ್ದು ಡಿಫೈನ್ ಮಾಡ್ಕೋಬೇಕು, ಅವ್ನು ಏನು ಮಾಡೋರು ರಕ್ಷಣೆ ಕೊಡಬೇಕು ಅಂತಕ್ಕಂಥ ಯಾವ ಉದ್ದೇಶನೂ ಅಲ್ಲ. ಅದೇ ಸಮಾಜದಲ್ಲಿ ಈ ಥರ ಹಲ್ಲೆ ಮಾಡ್ತಕ್ಕಂಥದ್ದು ಕಿಡಿಗೇಡಿಗಳು ಮಾತ್ರ. ಅಂಥ ಕಿಡಿಗೇಡಿಗಳನ್ನ ಕೂಡ ಗುಂಡಾ ಕಾಯ್ದೆ ವ್ಯಾಪ್ತಿನಲ್ಲಿ ತಂದು ಬಂದ್ಸೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಎಂಥ ವಿಪರ್ಯಾಸ ಸ್ಥಿತಿಯಲ್ಲಿ ನಾವು ಮುಕ್ತವಾಗಿ ಎಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತದೆ? ಈ ಥರ ಆದಾಗ, ಈ ಥರ ಒತ್ತಡಗಳಿದ್ದಾಗ, ಎಲ್ಲೋ ಪಬ್ಲಿಕಲ್ಲಿ ಇಟ್ಕೊಂಡು ಹೊಡಿತಾನೆ ಅಂದಾಗ ಹಾಂ ಕೆಲಸ ಮಾಡ್ತಕ್ಕಂಥ ವಾತಾವರಣ ಇದೆಯಾ?
ಹಾಗಾದ್ರೆ ಸರ್, ಈಗ ಪಬ್ಲಿಕ್ ಪ್ಲೇಸ್ ಇದೆ, ಅಷ್ಟೊಂದು ಸಾರ್ವಜನಿಕವಾಗಿ ಆಡೋಗ್ಲತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅನ್ನೋದಾದರೆ ನಿಮ್ಮ ಕೆಲಸ ಮುಗಿಸಿ ನಿಮ್ಮ ಒತ್ತಡದಲ್ಲಿ ಮನೆಗೆ ಹೋಗ್ತಿರ್ತೀರಾ, ರಾತ್ರಿ ಆಗ್ಬೋದು, ಯಾರು ಇಲ್ಲದೆ ಇರ್ಬೋದು.
ಏನು ಬೇಕಾದ್ರೂ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು.
ಮತ್ತು ಪಿ ಡಿ ಒ ಅಧಿಕಾರಿಗಳ ಪ್ರಾಣಕ್ಕೆ ಅಥವಾ ಜೀವಕ್ಕೆ ಬೆಲೆ ಯಾರು ಕೊಡ್ತಾರೆ, ರಕ್ಷಣೆ ಯಾರು ಕೊಡ್ತಾರೆ?
ನೋಡಿ, ಈಗ ನಮ್ಮ ಜೀವಕ್ಕೆ ಬೆಲೆ ಮತ್ತು ರಕ್ಷಣೆ ಯಾರು ಕೊಡ್ತಾರೆ ಅಂದಾಗ ಆ ವ್ಯಕ್ತಿ ಅವನ ಒಂದು ಇತಿಮಿತಿಯನ್ನು ಏನು ಮಾಡ್ಕೋಬೇಕು, ಸಂಕುಚಿತಗೊಳಿಸ್ಕೊಂಡು ಅನಿವಾರ್ಯತೆಗೆ ಹೊಂದ್ಕೊಂಡು ಕೆಲಸ ಮಾಡಬೇಕಾದ ಸ್ಥಿತಿ ಬಂದ್ಬಿಡ್ತದೆ. ಯಾಕೆಂದರೆ ಕಾನೂನಾತ್ಮಕವಾದ ಸರಿಯಾದ ರಕ್ಷಣೆ ಇಲ್ಲದೆ ಇದ್ದಾಗ
ಅಲ್ಲ ಸರ್, ನಾನು ಕೇಳ್ಪಟ್ಟಿದ್ದೀನಿ ಅಗೇನೆಸ್ಟ್ ಕರಪ್ಷನ್ ವಿರುದ್ಧ ಯಾವ ಪಿ ಡಿ ಒಗಳು ಹೋರಾಟ ಮಾಡ್ತಾರೆ, ಸರ್ಕಾರಿ ಆಸ್ತಿಯನ್ನು ಉಳಿಸ್ತಾರೆ, ಪಂಚಾಯತಿಗೆ ಎಷ್ಟು ಆದಾಯದ ಮೂಲವನ್ನು ತರಲಿಕ್ಕೆ ಹೋಗ್ತಾರೆ, ಅಂತಹ ಪಿ ಡಿ ಒಗಳೇ ಟಾರ್ಗೆಟ್ ಆಗ್ತಾ ಇದ್ದಾರಂತೆ, ನಿಜನಾ?
ಅದು ಪಿ ಡಿ ಒ ಮಾತ್ರ ಅಲ್ಲ, ಸರ್ಕಾರಿ ಅಧಿಕಾರಿಗಳು.
ನಾನು ನಿಮ್ಮ ಪಿ ಡಿ ಒ ಮೇಲೆ ಹಲ್ಲೆ ಆಗಿದ್ದಕ್ಕೆ ನಾನು ಪಿ ಡಿ ಒ ವಿಚಾರ ಮಾತಾಡ್ತೀನಿ.
ಹಾಂ ಹೌದೌದು ಹೌದೌದು ಆ ಪಿ ಡಿ ಒಗಳು ಕಾನೂನು ಬದ್ಧತೆಯಲ್ಲಿ ಸರ್ಕಾರಿ ಆಸ್ತಿನ ಉಳಿಸೋದಾಗ್ಬೋದು, ಭ್ರಷ್ಟಾಚಾರವನ್ನು ತಡೆಗಟ್ಟು ನಿಲ್ಲಿಸೋ ಕೆಲಸ ಮಾಡೋ ನಿಟ್ಟಿನಲ್ಲಿ ಮುಂದೆ ಆಗ್ತಾಗ ಈ ರೀತಿ ಅನಿವಾರ್ಯವಾದಂಥ ಗ ಗಲಾಟೆಗಳು ಆಗ್ತಾ ಘರ್ಷಣೆಗಳು ಆಗ್ತಕ್ಕಂಥದ್ದು ಒಂದು ರೀತಿ ಸಹಜ ಆಗಿಬಿಟ್ಟಿದೆ.
ಈಗ ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ, ಅವರೇ ಡೇರಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ, ರಾಜ್ಯ ರಾಜ್ ರಾಷ್ಟ್ರ ರಾಜಕಾರಣದಲ್ಲಿ ಅವರದೇ ಆದ ಒಂದು ಚ ಒಂದು ಛಾಪನ್ನು ಮೂಡಿಸಿದ್ದಾರೆ.
ಯಾಕೆ
ನಿಮ್ಮ ಇಲಾಖೆ ಸಚಿವರಿಗೆ ಯಾವ ಥರ ಮನವಿ ಮಾಡ್ಕೊಳ್ತೀರಾ ಸರ್?
ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಮಾನ್ಯ ಪ್ರಿಯಾಂಕ ಖರ್ಗೆರವರು ಈ ಇಲಾಖೆಯ ಸಚಿವರಾದ ಮೇಲೆ ಭಾಳ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಆನ್ಲೈನಲ್ಲಿ ತುಂಬ ಸುಧಾರಣೆಗಳನ್ನ ತಂದಿದ್ದಾರೆ. ಅಂದರೆ ಈಗ ಎಲ್ಲವೂ ನಾವು ಮ್ಯಾನ್ಯುವಲ್ ಮಾಡ್ತಾಯಿದ್ವಿ, ಈಗ ತಂತ್ರಾಂಶದ ಮುಖಾಂತರ ಮಾಡಬೇಕಾಗಿರೋದ್ರಿಂದ ಅದಕ್ಕೆ ಆದ ಚೆಕ್ ಲಿಸ್ಟ್ ಇರ್ತದೆ, ಡಾಕ್ಯುಮೆಂಟ್ಸ್ ಇರ್ತದೆ, ಅದನ್ನು ಕಲೆಕ್ಟ್ ಮಾಡಿ ಮಾಡಬೇಕಾಗ್ತದೆ. ಎಲ್ಲೂ ಕೂಡ ನಾವು ಬೇರೆ ತ ವೇರಿ ಮಾಡಲಿಕ್ಕೆ ಆಗೋಲ್ಲ. ಹಾಗಾಗಿ ಅವರು ಸಾಕಷ್ಟು ಸುಧಾರಣೆಗಳನ್ನ ತಂದು ನಮ್ಮ ಸರ್ಕಾರಿ ನೌಕರರು ಕೆಲಸ ಮಾಡಲಿಕ್ಕೆ ಅನುಕೂಲವಾದಂಥ ವಾತಾವರಣ ಕಲ್ಪಿಸ್ತಾ ಇದ್ದಾರೆ. ಆದರೆ ಕರಪ್ಷನ್ ಅಂತ ಅಲ್ಲ, ನೀವು ವ್ಯವಸ್ಥೆನ ಮೀರಿ ಕೆಲಸ ಮಾಡೋಕ್ಕಾಗಲ್ಲ.
ಕರಪ್ಷನ್ ಮಾಡೋದು
ವ್ಯವಸ್ಥೆಗೆ ವ್ಯವಸ್ಥಿತವಾಗಿ ಹೊಂದ್ಕೋಬೇಕು. ಅದು ಸರ್ಕಾರಿ ನೌಕರಾಗಿರ್ಬೋದು, ಜನಪ್ರತಿನಿಧಿ ಆಗಿರ್ಬೋದು, ಅದು ಗ್ರಾಮ ಪಂಚಾಯತಿ ನಾಗರಿಕನಾಗಿರ್ಬೋದು. ಅವನ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಗೆ ಬದ್ಧವಾಗಿ ಕೆಲಸ ಮಾ ಡಾಕ್ಯುಮೆಂಟ್ ಕೊಡಬೇಕಾಗುತ್ತದೆ. ಒಬ್ಬ ಸರ್ಕಾರಿ ನೌಕರ ವ್ಯವಸ್ಥೆಗೆ ಬದ್ಧವಾಗಿ ಕೆಲಸ ಮಾಡಬೇಕು. ನೀವು ಕರಪ್ಷನ್ ಮಾತ್ರ ಪಕ್ಕಕ್ಕೆ ಹೇಳ್ತಿರ್ತಕ್ಕಂಥ ಪ್ರಶ್ನೆ ಇದು. ಕರಪ್ಷನ್ ಅನ್ನೋ ಪ್ರಶ್ನೆನೇ ಪ್ರಶ್ನೆಗೆ ಉತ್ತರ ಅಲ್ಲ ಇದು. ಬಟ್ ವ್ಯವಸ್ಥಿತವಾಗಿ ಕೆಲಸ ಆಗಬೇಕು. ಎಲ್ಲೂ ಕೂಡ ಮಾನಿಟ್ರಿ ಸರ್ಕಾರಿ ನೌಕರರು ಮಾಡೋ ಕೆಲಸವನ್ನು ಒಬ್ಬ ಗ್ರಾಮ ಪಂಚಾಯತಿ ಕಟ್ಟಕಡೆಯ ಒಂದು ಕೊನೆಯ ಹಂತದಲ್ಲಿ ಇರ್ತಕ್ಕಂಥ ಕಚೇರಿ, ಅದನ್ನು ನಮ್ಮ ಕೇಂದ್ರ ಸರ್ಕಾರದಲ್ಲಿ ಕುಂತ್ಕೊಂಡ್ರು ಕೂಡ ಮಾನಿಟರಿಂಗ್ ಮಾಡ್ಬೋದು ಒಂದು ಗ್ರಾಮ ಪಂಚಾಯತಿನ ಅಷ್ಟು ಸದೃಢವಾದಂಥ ಒಂದು ಗ್ರಾಮ ಪಂಚಾಯತಿ ತಂತ್ರಾಂಶಗಳನ್ನ ಅಭಿವೃದ್ಧಿಪಡಿಸಿದರೆ ಆ ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ. ಈ ಥರ ಮ್ಯಾನ್ಹ್ಯಾಂಡ್ಲಿಂಗ್ ವಿಚಾರ ಬಂದಾಗ ಇದೊಂದು ತೀವ್ರತರವಾಗಿ ಕಂಡು ಖಂಡಿಸೋದಷ್ಟೇ ಅಲ್ಲ, ಇದ್ರ ಮೇಲೆ ತಕ್ಷಣದಲ್ಲಿ ಕ್ರಮ ಆಗಬೇಕು.
ತೀವ್ರ ಖಂಡಿಸ್ತೀರಾ?
ಇದನ್ನು ಕಾನೂನು ಮಟ್ಟದಲ್ಲಿ ಕೂಡ ಗುಂಡಾ ಕಾಯ್ದೆಗೆ ತರ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಯೋಚಿಸಬೇಕು ಅಂತೇಳಿ ನಾನು.
ಮೊದಲನೇದಾಗಿ ಇದು ನಮ್ಮ ಪಿ ಡಿ ಒಗಳ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವಂಥ ಒಂದು ಒಂದು ಕೆಲಸ. ನಾಳೆ ದಿನ ಇದು ಇವ್ ಇವ್ರಿಗೆ ಸರಿಯಾದ ಶಿಕ್ಷೆ ಆಗಲಿಲ್ಲ ಅಂದರೆ ಇನ್ನು ಬೇರೆ ಜನ ಸಂದರ್ಭಗಳು ಈ ಥರ ಸೃಷ್ಟಿಯಾಗುವಂಥ ಸಾಕಷ್ಟು ಅವಕಾಶಗಳಿದೆ. ಒಂದನೇದಾಗಿ ಈ ರೀತಿ ಹಲ್ಲೆ ಆಗೋದು ಆಗಿರೋದು ಪಿ ಡಿ ಒಗಳು ಇಡೀ ಪಿ ಡಿ ಒಗಳೇ ಇಡೀ ರಾಜ್ಯಾದ್ಯಂತ ಯೋಚನೆ ಮಾಡುವಂಥ ಒಂದು ಸಂದರ್ಭ ಇದು. ಮಾನ್ಯ ನಮ್ಮ ಆರ್ ಡಿ ಪಿ ಆರ್ ಸಚಿವರು ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರು ಈ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ನ ತುಂಬ ಅದ್ಭುತವಾಗಿ ನಿರ್ವಹಿಸಿದ್ರು. ಈ ಬಾರಿ ಸುಮಾರು ಸಾವಿರದ ಐನೂರು ಪಿ ಡಿ ಒಗಳನ್ನ ಭಾಳ ಸುಲಲಿತವಾಗಿ ಟ್ರಾನ್ಸ್ಪರೆಂಟಾಗಿ ಟ್ರಾ ಎಲ್ಲ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಪ್ರೋಸೆಸ್ ಮಾಡಿದ್ದಾರೆ. ಹಾಗೆ ಈ ರೀತಿಯ ಕೃತ್ಯಗಳಿಗೆ ಅವರು ವಿಶೇಷ ಗಮನವನ್ನು ಹರಿಸಿ, ಅಂದರೆ ಯಾವುದೇ ಮುಲಾಜಿಲ್ದೇ ಯಾವುದೇ ಒತ್ತಡಕ್ಕೊಳಗಾಗದೇ ಸೂಕ್ತ ಪಂಚ ಪೊಲೀಸ್ ಇಲಾಖೆಗೆ ನಿರ್ದೇಶನವನ್ನು ಕೊಡೋದ್ರ ಮುಖಾಂತರ ಮಾನ್ಯ ಎಸ್ ಪಿ ಅವರಿಗೆ, ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಆಗ ನಾವು ಭಯಮುಕ್ತ ವಾತಾವರಣದಲ್ಲಿ ಕೆಲಸ ಮಾಡೋಕ್ಕೆ ಆಗುತ್ತೆ.
ಯಾರು ಯಾರು ಪ್ರಿಯಾಂಕಾ
ಇವತ್ತು ಗ್ರಾಮ ಪಂಚಾಯತಿ ಪಿ ಡಿ ಒಗಳನ್ನ ನೋಡೋ ರೀತಿ ಬೇರೆ ಇದೆ.
ಯಾಕೆ ಸರ್ ಈಗ ಪಿ ಡಿ ಒಗಳನ್ನ ಯಾಕೆ ಆ ಥರ ದೃಷ್ಟಿಯಲ್ಲಿ ನೋಡ್ತಾರೆ ಅಂತ ನನ್ನ ಪ್ರಶ್ನೆ.
ಯಾಕೆ ಅಂದರೆ ಇವತ್ತು ಸಾಕಷ್ಟು ದಾಖಲೆಗಳಿಲ್ಲ ಇರುವುದಿಲ್ಲ. ಹಾಗಾಗಿ ನಾವು ಕೂಡ ಕೆಲಸ ಮಾಡೋದಕ್ಕೆ ದಾಖಲೆಗಳ ಅವಶ್ಯಕತೆ ಅಂತೂ ಇದ್ದೇ ಇರ್ತದೆ. ಹಳ್ಳಿ ಜನಗಳಿಗೇನೋ ದಾಖಲೆ ಇರಲಿ ಬಿಡಲಿ ಕೆಲಸ ಮಾಡಿಕೊಡ್ಬೇಕು ಅನ್ನೋದು ಅವರ ಮನೋಭಾವ.
ಅಲ್ಲ ಅಲ್ಲ, ನನಗೊಂದು ಮಾಹಿತಿ ಇದೆ, ಅಲ್ಲೊಂದು ಯಾರೋ ಒಬ್ಬರು ಪಿ ಎ ಇರ್ತಾನೆ, ಇನ್ನು ನಿಮ್ಮ ಪಿ ಡಿ ಒಗೆ ಸಂಬಂಧಪಟ್ಟರು ಅಥವಾ ಒಂದು ಆಕ್ಟಿವ್ ಗ್ರಾಮ ಪಂಚಾಯತಿ ಮೆಂಬರ್ ಇರ್ತಾನೆ, ಅವರೊಂದಷ್ಟು ಕಮಿಷನ್ ಮಾತಾಡಿರ್ತಾನೆ, ಸಾಹೇಬ್ರೆ ಇದೊಂಚೂರು ಸೈನಾಗಿ ಮಾಡಿಬಿಡಿ ಅಂದರೆ ಆಗತ್ತಂತೆ ದುಡ್ಡು ಕೊಟ್ಟರೆ, ದುಡ್ಡು ಕೊಟ್ಟಿಲ್ಲ ಕಾಮನ್ ಪೀಪಲ್ ಬಂದರೆ ಆಗಲ್ಲ. ಇದು ಅಲ್ಲಿ ಕ್ಲಾಸ್ ಆಗ್ತಿರೋದು ಅಂತ.
ಇದು ಸತ್ಯಕ್ಕೆ ದೂರವಾದ ಮಾತು. ಅವರು ಕೆಲಸ ಆಗದೇ ಇದ್ದಾಗ ಕೆಲವೊಂದು ಅವ್ರದ್ದೇ ಆದಂಥ ಹೇಳಿಕೆಗಳನ್ನ ಕೈಲಾಗದೇ ಇದ್ದ ಕೊನೆಯ ತಂತ್ರ ಈ ಥರ ಅಪಪ್ರಚಾರ ಅಂತ ನಾನು ಅಂದ್ಕೊಂಡಿರೋದು. ಸಾಮಾನ್ಯವಾಗಿ ಇದು ಆ ಥರ ಏನು ಇರೋದಿಲ್ಲ. ನಾವು ಈ ಸಂದೀಪ್ ಅವ್ರ ಬಗ್ಗೆ ನೀವು ಫೇಸ್ಬುಕ್ಕಲ್ಲೆಲ್ಲ ನೋಡಿರ್ಬೋದು, ಸರ್ಕಾರಿ ಆಸ್ತಿಗಳನ್ನ ಉಳ್ಸೋಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅಂತ ಫೇಸ್ಬುಕ್ಕಲ್ಲೆಲ್ಲ ಇದ್ರ ಬಗ್ಗೆ ಕಮೆಂಟ್ಸ್ ಪಬ್ಲಿಕ್ಸಿಂದ ಬಂದಿದೆ. ಈ ರೀತಿ ಒಳ್ಳೆ ಕೆಲಸ ಮಾಡಿದಾಗ ಸಾಮಾನ್ಯವಾಗಿ ಸಮಸ್ಯೆಗಳ ಎದುರಿಸಿರೋ ಪಿ ಡಿ ಒಗಳು ತುಂಬ ಜನ ಇದ್ದಾರೆ. ಬಟ್ ಈ ರೀತಿ ತೊಂದರೆ ಆದರೆ ನಾಳೆ ನಾವು ಕೆಲಸ ಮಾಡೋದು ಹೇಗೆ, ಫ್ಯಾಮಿಲಿ ಹೇಗೆ, ಮಕ್ಕಳು?
ಈ ಥರ ಆಗಿ ಮೀಡಿಯಾದಲ್ಲಿ ಬಂದಾಗ ಮನೆ ತಾಯಿ ತಂದೆ ಅಕ್ಕ ತಂಗಿ ಎಲ್ಲ ಇರ್ತಾರೆ.
ಹೌದು
ಅತ್ತು ಮಕ್ಕಳು ಅಂದರೆ ಎಲ್ಲರಿಗೂ ಪ್ರೀತಿ, ಅಫಿಷಿಯಲ್ ಒಂದು ಸೈಡ್ ಇಡೋಣ, ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ತಾಯಿ ತಂದೆಗೂ ಆತಂಕ, ಅವ್ರಿಗೂ ಆನ್ಸರಬಲ್ ಆಗಿರ್ಬೇಕಲ್ಲ ನೀವು.
ಹೌದು ಹೌದು ಹೌದು. ಹಾಗೆ ಈ ನಾಳೆ ಹೇಗೆ ನಾವು ಪಂಚಾಯತಿಲಿ ಕೆಲಸ ಮಾಡೋದು, ಹೋಗೋದು ಹೇಗೆ ಅನ್ನೋ ಒಂದು ಪ್ರಶ್ನೆ ಮೋಸ್ಟ್ಲಿ ನಮ್ಮ ಸಂದೀಪ್ ಅವ್ರಿಗೆ ಕಾಡ್ತಾ ಇದೆ. ಮಾನ್ಯ ಎಲ್ಲರಲ್ಲೂ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ನಿನ್ನೆಯಿಂದನೂ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ನಾನು ಒಬ್ಬ ಪಿ ಡಿ ಒ ಆಗಿ ನನ್ನ ಮನವಿ ಏನಪ್ಪ ಅಂದರೆ, ತಕ್ಷಣ ಅವರು ಎಲ್ಲೇ ಇದ್ದರೂ ಬಂಧಿಸಿ ಅವ್ರ ಮೇಲೆ ಏನೆಲ್ಲ ಸೂಕ್ತ ಕಾನೂನು ಕ್ರಮಗಳನ್ನ ವಹಿಸ್ಬೋದು ವಹಿಸಲಿ. ನಮ್ಮ ಪಿ ಡಿ ಒಗಳ ಮಾನಸಿಕ ಸ್ಥೈರ್ಯ ಮತ್ತೆ ಉತ್ತಮವಾಗೋ ರೀತಿ ಎಲ್ಲ ನಮ್ಮ ಮೇಲಿನ ಅಧಿಕಾರಿಗಳು ಕೂಡ ನಮಗೆ ಸಲಹೆ ಸೂಚನೆಗಳು ನೀಡಿ ಈ ವಿಚಾರದಲ್ಲಿ ಸಹಕರಿಸಲಿ ಅಂತ ಕೇಳ್ಕೊತೇನೆ.
ಓಕೆ, ಗುಡ್ ನ್ಯೂಸ್ ವರದಿ ಮಾಡಿತ್ತು ಫಸ್ಟ್ ಟೈಮ್ ಸಂದೀಪ್ ಅವ್ರದ್ದು ಅದು ಏಟ್ ಬಿದ್ದಾಗ. ಗುಡ್ ನ್ಯೂಸ್ ವರದಿ ಬಗ್ಗೆ, ಗುಡ್ ನ್ಯೂಸ್ ಕೆಲಸದ ಬಗ್ಗೆ ಏನು ಹೇಳ್ತೀರಾ?
ಗುಡ್ ನ್ಯೂಸ್ ನ್ಯೂಸಿಂದ ಇಡೀ ರಾಜ್ಯಾದ್ಯಂತ ಗೊತ್ತಾಗಿದೆ ಸರ್. ಫೇ ಇದೇನಿದೆ ಎಲ್ಲರೂ ಎಲ್ಲೋದ್ರು ಇದೇನು, ಇದು ಯಾರು ಪಿ ಡಿ ಒ, ಇದು ಯಾರು ಪಿ ಡಿ ಒ, ನೀವು ಕೆ ಆರ್ ನಗರ ಅಲ್ಲ ಅಂತ ಕೇಳ್ತಾ ಇದ್ದಾರೆ. ವಿಚಾರ ಇಡೀ ರಾಜ್ಯಾದ್ಯಂತ ಮುಟ್ಟುವಂಥ ಕೆಲಸನ ಗುಡ್ ನ್ಯೂಸ್ ಮಾಡಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರು ಜಿಲ್ಲೆಯ P D O ಅಸೋಸಿಯೇಷನ್ನ ಸದಸ್ಯರು, ಅಧ್ಯಕ್ಷರು ಮತ್ತು ಆದಂತಹ ಸಂದೀಪ್ ರವರ ಮಾತು. ಮೈಸೂರು ಜಿಲ್ಲೆ ಅಂತ ಹೇಳಿದ್ರೆ ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ. ಇಂತಹ ಜಿಲ್ಲೆಯಲ್ಲಿ ಸರ್ಕಾರಿ ನೌಕರರು ನಿರ್ಭೀತಿಯಿಂದ ಕೆಲಸವನ್ನು ಮಾಡಲಿಕ್ಕೆ ಆಗ್ತಾ ಇಲ್ವಾ? ಕೆಆರ್ ನಗರ ತಾಲೂಕು ಸಮೀಪದ ಸಾಲಿಗ್ರಾಮದ ಸಮೀಪ ಇರ್ತಕ್ಕಂಥ ಮಿರ್ಲೆ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಸಂದೀಪ್ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯನೇ ಸಾರ್ವಜನಿಕ ಸ್ಥಳದಲ್ಲಿ ಕಪಾಳ ಮೋಕ್ಷ ಮಾಡಿದಂಥ ಸಂದರ್ಭದಲ್ಲಿ GoodNews Kannada ವಾಹಿನಿ ಧ್ವನಿಯನ್ನೇ ಎತ್ತಿತ್ತು, ವರದಿಯನ್ನು ಕೂಡ ಮಾಡಿತ್ತು. ಈಗಾಗಲೇ ಆತನ ಮೇಲೆ ಎಫ್ I R ಆಗಿದೆ. ಕೂಡಲೇ ಆತನನ್ನು ಬಂಧಿಸಿ ಜೈಲಿಗೆ ಅಟ್ಟಬೇಕು ಅನ್ನೋ ಒಂದು ಡಿಮ್ಯಾಂಡನ್ನು ಪಿ ಡಿ ಒ ಮೈಸೂರು ಜಿಲ್ಲೆಯ ಸಂಘಟನೆ ಒತ್ತಾಯ ಮಾಡಿದೆ. ಇದಕ್ಕೆ ಪೂರಕವಾಗಿ ಮೈಸೂರು ಜಿಲ್ಲಾ ಪಂಚಾಯತಿನ ಜಿಲ್ಲಾ ಪಂಚಾಯತಿ ಸಿ ಇ ಒ ಕೂಡ ಅವರಿಗೆ ಸಾಥನ್ನು ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಅರೆಸ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಮೈಸೂರು ಜಿಲ್ಲೆಯ ಪಿ ಡಿ ಒ ಅಸೋಸಿಯೇಷನ್ ಏನಿದೆ, ನಾವುಗಳೆಲ್ಲವೂ ಕೂಡ ಸಾಲಿಗ್ರಾಮ ಪೊಲೀಸ್ ಠಾಣೆ ಮುಂದೆ ಧರಣಿಯನ್ನು ಮಾಡ್ತೀವಿ. ಆತನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹೋಗೋ ತನಕನೂ ಕೂಡ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.